Hi hello friends, welcome to my channel Lakshmi nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮತ್ತು ಲೈಕ್ ಮಾಡ್ಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅನ್ನೋದ್ರೆ ಮನಿ ಸೇವಿಂಗ್ಸ್ ಟಿಪ್ಸ್ನ ಅಂತ ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನನ್ನ ಜ್ಯುವೆಲರಿ ಕಲೆಕ್ಷನ್ನ ಪೋಸ್ಟ್ ಮಾಡಿದ್ದಾಗ ಯಾವ ರೀತಿ ಜ್ಯುವೆಲರೀಸ್ನೆಲ್ಲ ತೊಗೊಂಡ್ರಿ ಸಿಸ್ಟರ್ ನೀವು, ಅದೊಂದು ಮನಿ ಸೇವಿಂಗ್ಸ್ ಟಿಪ್ಸ್ನ ನಮಗೆ ನೀವು ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ ಅದನ್ನೊಂದು ವೀಡಿಯೋ ಮಾಡಿ ಪೋಸ್ಟ್ ಮಾಡಿ ಅಂತ ಒಬ್ಬರು ಸಿಸ್ಟರ್ ಹೇಳಿದರು. ಆ ವಿ ಯಾರು ಯಾರು ಕಮೆಂಟ್ ಮುಖಾಂತರ ತಿಳಿಸಿದ್ರು ಅದನ್ನು ಕೂಡ ನಾನು ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಒಂದು ಮನಿ ಸೇವಿಂಗ್ಸ್ ಟಿಪ್ಸ್ನ ತಿಳಿಸಿ ಯಾವ ರೀತಿ ಸೇವ್ ಮಾಡ್ತೀರಾ ಅಂತ ಹಾಕಿದರು. ಲಾಸ್ಟ್ ಟೈಮ್ ನಾನು ಒಂದು ವೀಡಿಯೋ ಪೋಸ್ಟ್ ಮಾಡಿದ್ದಾಗ ನಾನು ಜ್ಯುವೆಲರಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ತೋರಿಸಿದ್ನಲ್ಲ, ಅದರಲ್ಲಿ ನೀವು ಯಾವ ರೀತಿ ಸಿಸ್ಟರ್ ಈ ಥರ ಎಲ್ಲ ಮನಿ ಸೇವಿಂಗ್ಸ್ನ ಮಾಡಿದ್ರಿ ಅದೊಂದು ಕ ಅದೊಂದು ವೀಡಿಯೋ ಪೋಸ್ಟ್ ಮಾಡಿ ಅಂತ ಕೇಳಿದ್ರು ಒಬ್ಬರು ಸಿಸ್ಟರು. ಹಾಗಾಗಿ ಹೌದಲ್ಲ, ನಾನು ಒಂದು ಮನಿ ಸೇವಿಂಗ್ಸ್ ಮನಿ ಸೇವಿಂಗ್ಸ್ನ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅದನ್ನು ಒಂದು ವೀಡಿಯೋ ರೀತಿ ಪೋಸ್ಟ್ ಮಾಡ್ಬೋದಲ್ಲ ಅಂತೇಳಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಒಂದು ಮನಿ ಸೇವಿಂಗ್ಸ್ನ ಮಾಡ್ತೀನಿ, ನನ್ನ ಲೈಫಲ್ಲಿ ನಾನು ಏನೇನು ನಿರ್ಧಾರಗಳನ್ನ ತೊಗೊಂಡಿದ್ದೀನಿ, ಯಾವಾಗಿಂದ ನಾನು ಸ್ವಲ್ಪ ಬುದ್ಧಿ ಬುದ್ಧಿ ಕಲ್ತ್ಕೊಂಡು ಯಾವ ರೀತಿ ಸೇವಿಂಗ್ಸ್ ಮಾಡ್ತಾ ಇದ್ದೀನಪ್ಪ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. Hi hello friends, welcome to my channel Lakshmi nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆನಂತರ ನೋಡಿ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ನೋಡೋಣ. ಇವತ್ತು ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೆ, ಜ್ಯುವೆಲರಿ ಕಲೆಕ್ಷನ್ ಜ್ಯುವೆಲರಿ ಕಲೆಕ್ಷನ್ ವಿಡಿಯೋನ ಪೋಸ್ಟ್ ಮಾಡಿದೆ. ಅದರಲ್ಲಿ ಬಂದು ಒಬ್ಬ ಸಿಸ್ಟರ್ ಬಂದು ನೀವು ಯಾವ ರೀತಿ ಗೋಲ್ಡ್ಸ್ನೆಲ್ಲ ತೊಗೊಂಡಿದ್ದೀರಾ ಸಿಸ್ಟರ್, ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡಿದ್ರಿ, ಅದನ್ನು ಒಂದು ವಿಡಿಯೋನ ಪೋಸ್ಟ್ ಮಾಡಿ ಹಾಕಿ ಅಂತ ಕೇಳಿದರು. ಹಾಗಾಗಿ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ ಈ ವಿಡಿಯೋ ಅವರಿಗೋಸ್ಕರ. ನೋಡಿ, ಅವ್ರದ್ದು ಸ್ಕ್ರೀ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಯಾವ ರೀತಿ ಕಮೆಂಟ್ ನನಗೆ ತಿಳಿಸಿದ್ರು ಅಂತೇಳಿ. ನಾನು ಯಾವ ರೀತಿ ಸೇವ್ ಮಾಡಿದೆ, ನಾನು ಎಲ್ಲೆಲ್ಲಿ ಸೇವ್ ಮಾಡಿದೆ, ಯಾವ ರೀತಿ ಹೂಡಿಕೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನನಗೆ ಯಾವಾಗ ಸೇವಿಂಗ್ಸ್ ಈ ಥರ ಮಾಡಿದ್ರೆ ಈ ರೀತಿ ನೆಕ್ಸ್ಟ್ ಫ್ಯೂಚರ್ಗೆ ನಮಗೆ ಉಪಯೋಗ ಬರುತ್ತೆ ಅಂತೇಳಿ ನಾನು ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ನನ್ನ ಮಕ್ ನನ್ನ ಮಗಳಿಗೋಸ್ಕರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದು. ನನ್ನ ನಾನು ಅತ್ತೆ ಮನೆಯಿಂದ ಆಚೆ ಬಂದ ಮೇಲೆ ನನ್ನ ಸೇವಿಂಗ್ಸ್ ಸ್ಟಾರ್ಟ್ ಆಗಿರೋದು. ನಾವು ಮದುವೆ ಆಗಿ ಈಗಾಗಲೇ ಎಂಟು ವರ್ಷ ಎಂಟನೇ ವರ್ಷ ನಡೀತಾ ಇದೆ. ಅತ್ತೆ ಮನೇಲಿದ್ದಾಗ ನಾನು ಯಾವುದೇ ಸೇವಿಂಗ್ಸ್ ಮಾಡ್ತಾ ಇರಲಿಲ್ಲ. ಒಂದು ರೂಪಾಯಿ ಕೂಡ ನನ್ನ ನನ್ನ ನಾನು ಸೇವಿಂಗ್ಸ್ ಮಾಡಬೇಕು, ನಾನು ಸೇವಿಂಗ್ಸ್ ಮಾಡಬೇಕು ಅಂತ ಒಂದು ದಿವಸನೂ ಯೋಚನೆ ಮಾಡಿಲ್ಲ. ಐದು ವರ್ಷ ನಾನು ಯಾವುದೇ ಸೇವಿಂಗ್ಸ್ ಮಾಡಿರಲಿಲ್ಲ. ಐದು ವರ್ಷ ಆದಮೇಲೆ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಪ್ಪ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿಕೊಂಡೆ, ಯಾ ಯಾಕೆ ಅಂದರೆ ನನ್ನ ಮಗಳಿಗೋಸ್ಕರ ನಾನು ಸೇವಿಂಗ್ಸ್ ಮಾಡಬೇಕು, ಅವಳಿಗೋಸ್ಕರ ಅರ್ನಿಂಗ್ ಮಾಡಬೇಕು, ಏನಾದರೂ ಅಚ್ ಅಚೀವ್ ಮಾಡಬೇಕು, ದುಡಿಬೇಕು, ಅರ್ನಿಂಗ್ ಮಾಡಬೇಕು ಅಂತೇಳಿ ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದೆ. ಎರಡು ವರ್ಷ ನನ್ನ ಅತ್ತೆ ಮನೆಯಿಂದ ಆಚೆ ಬಂದಿದ ತಕ್ಷಣ ನಮ್ಮ ಹತ್ರ ಸಿಂಗಲ್ ಒನ್ ರುಪಿ ಕೂಡ ಇರಲಿಲ್ಲ. ಒಂದು ರೂಪಾಯಿನೂ ಇಲ್ಲದೇ ಇರೋ ಸಮಯದಲ್ಲಿ ನಾವು ಅಡ್ವಾನ್ಸ್ ಕೊಡೋದು ಕೂಡ ನಮ್ಮ ಕೈಲಿ ಕಾಸಿರಲಿಲ್ಲ. ಅನ್ ಐದು ವರ್ಷ ನಾವು ದುಡಿಮೆ ಅಷ್ಟರ ಮಟ್ಟಿಗೆ ಮಾಡ್ಕೊಂಡಿದ್ವಿ.
ಅವಾಗ ಒಂದು ಗೋಲ್ಡ್ ರಿಂಗ್ನ ಇಟ್ಟು, ಇಲ್ಲ ಅಲ್ಲ ಸಾರಿ, ನಮ್ಮಮ್ಮ ಹತ್ರ ಫಾರ್ಟಿ ತೌಸಂಡ್ ತೊಗೊಬಂದು ಅಡ್ವಾನ್ಸ್ನ ಕಟ್ಟಿ ನಾವು ಬಾಡಿಗೆ ಮನೆ ಮಾಡ್ಕೊಂಡು ಬಂದಿದ್ದು ನಮ್ಮ ಅತ್ತೆ ಮನೆಯಿಂದ ಬರುವಾಗ. ಆಮೇಲೆ ನನಗೆ ಯಾವುದಾದ್ರೂ ರೀತಿಲಿ ಸೇವಿಂಗ್ಸ್ ಮಾಡಬೇಕು, ನನ್ನ ಮಗಳಿಗೋಸ್ಕರ ಅರ್ನಿಂಗ್ ಮಾಡಬೇಕು, ಸ್ವಲ್ಪ ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಮಾಡಬೇಕು ಅಂತೇಳಿ ತುಂಬಾ ಯೋಚನೆ ಮಾಡಿ ಒಂದು ಕೆಲವೊಂದು ಎರಡು ಒಂದೆರಡು ಸೇವಿಂಗ್ಸ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ಬಗ್ಗೆ ಎಲ್ಲ ಮದುವೆಗೂ ಮುಂಚೆನೇ ನಾನು ಗೋಲ್ಡ್ಸಲ್ಲಿ ತುಂಬಾ ಗೋಲ್ಡ್ ತೊಗೋಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ಅದು ಗೋಲ್ಡ್ಗೆ ಗೋಲ್ಡನ್ನ ಕಟ್ಕೊಂಡು ಹೋಗ್ತಾಯಿದ್ದೆ. ಅದು ವೇಸ್ಟೇಜು ಕೂಲಿ ಎಲ್ಲ ಕ ನಾವು ಕಟ್ತೀವಾಗ ಗೋಲ್ಡ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮಗೆ ಲಾಸ್ಟಲ್ಲಿ ಈಗ ಎರಡು ಸಾವಿರ ಕಟ್ಟಿದ್ರೆ ಇಯರ್ ಬಂದು ಟ್ವೆಂಟಿ ಫೋರ್ ತೌಸಂಡ್ ಆಗುತ್ತಲ್ಲ, ಅದಕ್ಕೆ ಬಂದು ಮೂರು ಗ್ರಾಮ್ ನಾಲ್ಕು ಗ್ರಾಮು ವೇಸ್ಟೇಜು ಕೂಲಿ ಇಲ್ಲದೆ ನಾವು ಗೋಲ್ಡನ್ನ ಪರ್ಚೇಸ್ ಮಾಡ್ಬೋದು. ಆ ಥರ ಎಲ್ಲ ಚೀಟೀಸ್ನೆಲ್ಲ ತುಂಬಾ ಹಾಕಿದ್ದೆ. ಗೋಲ್ಡ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಮದುವೆಗೂ ಮುಂಚೆನೇ ಇತ್ತು, ಆದರೆ ಮದುವೆ ಆದಮೇಲೆ ಯಾವುದು ಕೂಡ ಕಟ್ತಾ ಇರಲಿಲ್ಲ. ಈಗ ಗೋಲ್ಡ್ದು ಕೂಡ ಗೋಲ್ಡ್ ಚೀಟಿ ಕೂಡ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ಸ್ವಲ್ಪನೇ ಹನಿ ಹನಿ ಕೂಡಿದ್ರೇ ಹಳ್ಳ ಅಂತ ಹೇಳ್ತಾರಲ್ಲ, ಹಾಗೆ ಸ್ವಲ್ಪ ಸ್ವಲ್ಪನೇ ಕೂಡಿಸ್ತಾ ಹೋದ್ರೇ ನಮ್ಮ ಲೈಫಲ್ಲಿ ಏನಾದರೂ ಒಂದು ಮುಂದಕ್ಕೆ ಕಷ್ಟ ಅಂತ ಬಂದಾಗ ಗೋಲ್ಡನ್ನ ಯೂಸ್ ಮಾಡ್ಕೋಬೋದು. ಏನಾದರೂ ಒಂದು ಮಾಡ್ತೀವಪ್ಪ, ಇವಾಗ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಗೋಲ್ಡನ್ನ ಅಡ ಇಟ್ಟು ನಾವು ಸ್ಟಾರ್ಟ್ ಮಾಡ್ಬೋದು. ಯಾರ ಹತ್ರನೂ ದುಡ್ಡು ಕೇಳೋ ಅವಶ್ಯಕತೆ ಇಲ್ಲ. ನಾವು ಎಷ್ಟು ದುಡಿತಾ ಇದೀವೋ, ಇವಾಗ ಹತ್ತು ರೂಪಾಯಿ ಇದೆ ಅಂದರೆ ಅದನ್ನು ನಾಲ್ಕು ಭಾಗವಾಗಿ ಯೂಸ್ ಮಾಡಬೇಕು. ಇವಾಗ ಪ್ರತಿಯೊಬ್ಬರಿಗೂ ಕಷ್ಟ ಇರುತ್ತೆ, ಸೇವಿಂಗ್ಸ್ ಮಾಡೋದಕ್ಕಾಗಲ್ಲ. ಎಷ್ಟು ಅರ್ನಿಂಗ್ ಮಾಡ್ತೀವೋ ಅಷ್ಟೇ ಜವಾಬ್ದಾರಿ ಇರುತ್ತೆ ಮನೇಲಿ ಅಂತ ಗೊತ್ತಿರುತ್ತೆ. ನನಗೂ ಕೂಡ ಅಷ್ಟೇ. ನಮ್ಮ ಹಸ್ಬೆಂಡ್ ಬಂದು ಡ್ರೈವರು, ಅವರೆಷ್ಟು ಅರ್ನಿಂಗ್ ಮಾಡ್ತಾರೋ ಅಷ್ಟರಲ್ಲೇ ನಮ್ಮ ಲೈಫ್ನು ಇದಾಗ್ತಾ ಇರುತ್ತೆ. ಹಂಗಂತೇಳಿ ಯಾವುದೇ ಇವಾಗ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದಿಲ್ಲ, ಮನೇಲೇ ಇರ್ತಾರಲ್ಲ, ಅವರು ಸುಮ್ಮನೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಒಂದು ಸ್ಟಾರ್ಟ್ ಮಾಡಿ. ಮನೇಲೇ ಕೆಲಸಗಳು ತುಂಬಾ ಇದೆ. ವರ್ಕ್ ಫ್ರಮ್ ಹೋಮ್ ಹೋಮ್ ಅಂತ ಹೇಳ್ತಾರೆ, ಆದರೆ ಫೇಕು ಫ್ರಾಡ್ ಎರಡೂ ಇದೆ. ಯಾವುದು ಜೆನ್ಯೂನು ಯಾವುದು ಇದು ಅಂತ ಹೇಳಿ ಒಂದು ಸ್ವಲ್ಪ ಚೆಕ್ ಮಾಡಿ ಸ್ಟಾರ್ಟ್ ಮಾಡಿ ಕೆಲಸಗಳನ್ನ ಅಂತಲೇ ಹೇಳ್ತೀನಿ. ಈಗ ನಾನು ಅರ್ನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಯಾವ್ಯಾವ ರೀತಿ ಹೂಡಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಫ್ಯಾಮಿಲೀಲಿ ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ, ಮಾಡ್ತಾ ಹೋಗ್ತೀನಿ. ಆಚೆ ಬಂದಿದ ತಕ್ಷಣ ತುಂಬಾ ಬುದ್ಧಿ ಕಲ್ತಿದ್ದೀನಿ. ಯಾವ ರೀತಿ ಕಲ್ತಿದ್ದೀನಿ ಅಂದರೆ ತುಂಬ ನಾನು ವೇಸ್ಟ್ ಖರ್ಚುಗಳನ್ನ ಮಾಡಿಲ್ಲ. ಯಾವ ರೀತಿ ಅಂದರೆ ಫಸ್ಟೆಲ್ಲ ಈ ಥರ ರೇಷನ್ ಎಲ್ಲ ತರಿಸ್ಕೊಂಡು ತುಂಬ ವೇಸ್ಟ್ ಮಾಡಲ್ಲ. ಇವಾಗ ಎಷ್ಟು ಬೇಕೋ ಅಷ್ಟನ್ನೇ ಅಡುಗೆ ಮಾಡ್ಕೊತೀನಿ. ಮುಂಚೆ ಎಲ್ಲ ಜಾಸ್ತಿ ಜಾಸ್ತಿ ಅಡುಗೆ ಮಾಡ್ತಿದ್ದೆ, ತುಂಬ ತುಂಬ ವೇಸ್ಟ್ ಆಗ್ತಿತ್ತು. ಈಗ ಆ ರೀತಿ ಮಾಡಲ್ಲ. ಇವಾಗ ಒಂದು twenty five K G ration ಮುಖಾಂತರನೇ ಪ್ರತಿಯೊಂದು ಹೆಣ್ಮಕ್ಳು ಕೂಡ ರೇಷನಿಂದನೂ ಉಳಿಸ್ಕೊಂಡು ಹೋಗ್ತಾ ಇರ್ತಾರೆ. ರೇಷನಲ್ಲಿ ಉಳಿತಾಯ ಮಾಡಿಕೊಂಡು ಅದರಲ್ಲೇ ಸ್ವಲ್ಪ ಸ್ವಲ್ಪ ದುಡ್ಡನ್ನ ಕುಡಿತಾ ಹೋಗ್ತಾರೆ. ಎಲ್ಲ ಹೆಣ್ಮಕ್ಳು ಅಷ್ಟೇ, ಆಲ್ಮೋಸ್ಟು ನಾನು ಅಷ್ಟೇ ಅದೇ ರೀತಿಯೇ ಸ್ವಲ್ಪ ಸ್ವಲ್ಪ ರೇಷನ್ ಎಲ್ಲ ವೇಸ್ಟ್ ಮಾಡಲ್ಲ. ಎಷ್ಟು ಬೇಕೋ ಅಷ್ಟನ್ನ ಒಂದು ಬುಕ್ಕಲ್ಲಿ ನಾನು ಒಂದು ಬುಕ್ ಬುಕ್ಸಲ್ಲಿ ಬರ್ಕೊಂಬಿಟ್ಟಿದ್ದೀನಿ. ಯಾವುದು ಬೇಕೋ, ಯಾವುದು ಖಾಲಿಯಾಗಿದೆಯೋ, ಎಷ್ಟು ಬೇಕೋ ಅಷ್ಟು ಬೇಕೋ ಅಷ್ಟೇ, ಅಷ್ಟರಲ್ಲೇ ಮಾತ್ರನೇ ಒಂದು ಯಾವುದು ಖಾಲಿಯಾಗಿದೆ ಅದನ್ನು ಮಾತ್ರ ಟಿಕ್ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನ ತರಿಸ್ಕೊಂಡು ರೇಷನಲ್ಲೇ ಮಿಗಿಸ್ತಾ ಹೋಗ್ತಾ ಇದ್ದೀನಿ. ನನ್ನ ಫಸ್ಟ್ನೇ ಉಳಿತಾಯ ಅಂತಲೇ ಹೇಳ್ಬೋದು. ಜಾಸ್ತಿ ಖರ್ಚು ಮಾಡೋದಿಲ್ಲ, ಯಾವುದನ್ನೇ ಆಗಲಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಮತ್ತು ನಾನು ಇನ್ನೊಂದು ಏನು ಟಿಪ್ಸ್ನ ಫಾಲೋ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಸುಮ್ಮನೆ ಅನಾವಶ್ಯಕವಾಗಿ ಯೂಸ್ ಮಾಡಲ್ಲ ಎಲ್ಲೂ. ಮನಿ ಸೇವಿಂಗ್ಸ್ ಟಿಪ್ಸ್ ಎಲ್ಲ ನಾನು ಹೇಳ್ತಾ ಇರೋದು. ಹಾಗಾಗಿ ಮುಂಚೆ ಮಾಡ್ತಿದ್ದೆ, ರೇಷನ್ ಎಲ್ಲ ತುಂಬಾ ವೇಸ್ಟ್ ಮಾಡ್ತಾಯಿದ್ದೆ. ಇವಾಗ ಆ ರೀತಿ ಮಾಡಲ್ಲ.
ಮತ್ತು ಇವಾಗ ಸುಮ್ಮ ಸುಮ್ಮನೆ ಪಾತ್ರೆಗಳಿದ್ದಿದ್ದು ಮತ್ತೆ ಮತ್ತೆ ಪರ್ಚೇಸ್ ಮಾಡೋದು, ಜಾಸ್ತಿ ಜಾಸ್ತಿ ಪಾತ್ರೆಗಳನ್ನ ಇವಾಗ ಇವರು ಇರುತ್ತೆ ಆಲ್ಮೋಸ್ಟು ನಾವು ಯೂಸ್ ಮಾಡಲಿಕ್ಕೆ ಪಾತ್ರೆಗಳೆಲ್ಲ ಇರುತ್ತೆ, ನಮ್ಗೆ ಅವಶ್ಯಕತೆ ಇರೋದು. ನಾವು ಇನ್ನೂ ತೋರಿಕೆಗಾಗಿ ಇನ್ನೂ ಜಾಸ್ತಿ ಪಾತ್ರೆಗಳನ್ನ ಪರ್ಚೇಸ್ ಮಾಡೋದು ಆ ರೀತಿ ಯಾವುದು ಮಾಡ್ತಾಯಿಲ್ಲ. ಎಷ್ಟು ಬೇಕೋ ಅಷ್ಟನ್ನೇ ಸಾಕು, ಎಷ್ಟು ಪಾತ್ರೆ ಬೇಕೋ ಅಷ್ಟೇ. ಇವಾಗ ಜಾಸ್ತಿ ಯಾವುದು ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ ನನ್ನ ಪಾತ್ರೆ ಸಾಮಾನ. ಹೆಣ್ಮಕ್ಳು ಏನು ಗೊತ್ತಾ, ಯಾವುದಾದ್ರೂ ಇವಾಗ ಮನೆ ಹತ್ರ ಬರ್ತಾ ಇರ್ತಾರೆ ಪಾತ್ರೆ ಸಾಮಾನ ತೊಗೊಂಡು, ಅದರಲ್ಲಿ ಬಂದು ಇದ್ರೂ ಪಾತ್ರೆನ ಇನ್ನೂ ತೊಗೊತಾ ಇರ್ತಾರೆ, ಇನ್ನೂ ಜಾಸ್ತಿ ಜಾಸ್ತಿ. ಇವಾಗ ಒಂದು ಇಪ್ಪತ್ತು ಮೂವತ್ತು ತಟ್ಟೆ ಇದ್ದರೆ ಇನ್ನೂ ಪಾತ್ರೆಗಳು ಇನ್ನೂ ಜಾಸ್ತಿ ಜಾಸ್ತಿ ತೊಗೊಂಡು ಬೈ ಮಾಡಿ ಬೈ ಮಾಡಿ ಇಡ್ತಾರೆ. ನಿಜ ಪಾತ್ರೆ ಸಾಮಾನಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮತ್ತೆ ರಿಟರ್ನ್ ಬರೋದಿಲ್ಲ. ಎಷ್ಟು ಬೇಕೋ ಅಷ್ಟು ಅವಶ್ಯಕತೆಗೆ ಇಟ್ಕೊಂಡ್ರೆ ಸಾಕು. ನಾನು ಅಷ್ಟೇ ಎಷ್ಟು ಬೇಕೋ ಅಷ್ಟೇ ಪಾತ್ರೆ ಸಾಮಾನು ಯೂಸ್ ಮಾಡ್ತೀನಿ. ಜಾಸ್ತಿ ಜಾಸ್ತಿ ಪಾತ್ರೆ ತೊಗೊಂಡು ಮನೆ ತುಂಬ ಪಾತ್ರೆಗಳು ತುಂಬಿಸ್ಕೊಂಡು ಆವಾಗಿನ ಕಾಲದಲ್ಲೆಲ್ಲ ತುಂಬಿಸ್ಕೊತಾಯಿದ್ರು ನಮ್ಮಮ್ಮ, ನಮ್ಮ ಮುತ್ತಜ್ಜಿ ಎಲ್ಲ. ಈಗ ನಮ್ಮಮ್ಮಗೆ ಅವ್ರ ಅತ್ತೆ ಕೊಟ್ಟಿರೋ ಪಾತ್ರೆಗಳೇ ಜಾಸ್ತಿ ಇದೆ, ಎರಡು ಫ್ಯಾಮಿಲಿಗೆ ಆಗೋಷ್ಟು ಪಾತ್ರೆ ಇದೆ. ನಾನು ಹೋದಾಗೆಲ್ಲ ಎತ್ಕೊಂಡೋಗು ಎತ್ಕೊಂಡೋಗು, ನನಗೆ ಸೊಸೆ ಬಂದುಬಿಡ್ತಾಳೆ, ಆಮೇಲೆ ನಿಮಗೇನು ಪಾತ್ರೆ ಸಿಗೋದಿಲ್ಲ, ಎತ್ಕೊಂಡೋಗಿ ಏನು ಬೇಕೋ, ಅಂಡೆ ಬೇಕಾ ಪಂಡೆ ಬೇಕಾ ತಟ್ಟೆ ಬೇಕಾ ಅಂತ ಹೇಳ್ತಾರೆ. ನನಗೆ ಬೇಡ, ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋಣ. ಏನಕ್ಕೆ ಇವಾಗೆಲ್ಲ ಕ್ಯಾಂಟ್ರಿಂಗ್ ಇರೋದ್ರಿಂದ ನಾವು ಜಾಸ್ತಿ ಜಾಸ್ತಿ ಏನು ಫಂಕ್ಷನ್ಗಳು ಮಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟು ಪಾತ್ರೆ ಇಟ್ಕೊಂಡ್ರೆ ಸಾಕು. ಆ ಕಾಲದಲ್ಲೆಲ್ಲ ತುಂಬ ಪಾತ್ರೆ ಸಾಮಾನಿಗೆ ತುಂಬಾ ವ್ಯಾಲ್ಯೂ ಕೊಡ್ತಾಯಿದ್ರು. ಜಾಸ್ತಿ ಜಾಸ್ತಿ ತುಂಬಿಸ್ಕೊಂಡ್ಬಿಟ್ಟು ಇಟ್ಕೊಂಬಿಡೋರು. ಎಷ್ಟು ಲೋಟಗಳು ಎಷ್ಟು ತಟ್ಟೆಗಳು ನೀವು ಓಡೆ ನೋಡೇ ಇದ್ದೀರಾ ಆಲ್ಮೋಸ್ಟ್. ನಾನು ನಮ್ಮ ಅಮ್ಮ ಮನೇಲಂತೂ ಎರಡು ಜನ್ರೇಷನ್ಗೆ ಆಗೋಷ್ಟು ಪಾತ್ರೆ ಇದೆ. ಈಗ ಅವ್ರ ಸೊಸೆ ಬಂದ್ರಂತೂ ತುಂಬೋಗಿದೆ ಪಾತ್ರೆ. ಒಂದು ಪಾತ್ರೆನೂ ಅವಳು ಬೈ ಮಾಡೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಪಾತ್ರೆ ತೊಳೆಯೋದಕ್ಕೆ ಆಗೋದಿಲ್ಲ, ಅಷ್ಟು ಪಾತ್ರೆಗಳಿದೆ. ನಾನು ಅದಕ್ಕೆ ಪಾತ್ರೆ ಮೇಲೆ ಜಾಸ್ತಿ ಪಾತ್ರೆ ಇದ್ರ ಮೇಲೆಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಬಂದು ನಾನು ಫ್ಯಾ ಬಟ್ಟೆಗಳು ತೊಗೊಳ್ಳೋದ್ರ ಬಗ್ಗೆ ನಾನು ಜಾಸ್ತಿ ಬಂದು ಬಟ್ಟೆಗಳನ್ನ ಪರ್ಚೇಸ್ ಮಾಡೋದಿಲ್ಲ. ಇವಾಗ ಒಂದೂವರೆ ಸಾವಿರ ರೂಪಾಯಿ ಬಟ್ಟೆನ ಫಸ್ಟೆಲ್ಲ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಅಂದರೆ ಏನಿದ್ರು ಎರಡು ಎರಡು ಸಾವಿರ ರೂಪಾಯಲ್ಲೇ ಬಟ್ಟೆ ತೊಗೊಂಡು ಬಟ್ಟೆಗಳನ್ನ ತೊಗೊತಾ ಇದ್ದೆ. ಇವಾಗ ಒಂದು ಡ್ರೆಸ್ಗೆ ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೆ. ಈಗ ಏನು ಯೋಚನೆ ಮಾಡ್ತೀನಪ್ಪ ಅನ್ನೋದಾದರೆ, ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಕೊಟ್ಟು ಯಾಕೆ ಒಂದೇ ಒಂದು ಡ್ರೆಸ್ ತೊಗೋಬೇಕು? ಈಗ ಸಾವಿರ ರೂಪಾಯಿಗೆ ಮೂರು ಜೊತೆ ಬರ್ತದಲ್ಲ ಮೀಶೋದಲ್ಲಿ, ಇವಾಗ ಎಷ್ಟು ಕಮ್ಮಿ ಬೆಲೆಯಲ್ಲಿ ಎಷ್ಟೊಂದು ಚೆನ್ನ ಚೆನ್ನಾಗಿ ಇವಾಗ ನಾನು ವೇರ್ ಮಾಡಿರೋದು ಮೀಶೋದ ಮೀಶೋ ಡ್ರೆಸ್ಸೇ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಟೂ ಪೀಸ್ ಕುರ್ ಟೂ ಪೀಸ್ ಕುರ್ತಾ ಇದು ಎಷ್ಟು ಚೆನ್ನಾಗಿದೆ, ತ್ರೀ ಫಿಫ್ಟಿಗೆಲ್ಲ ಎಷ್ಟು ಕಡಿಮೆ ಬೆಲೆ ಸಿಗ್ತಾ ಇದೆಯಲ್ಲ. ಮುಂಚೆ ಎಲ್ಲ ನಾನು ಈ ರೀತಿ ಯೋಚನೆ ಮಾಡ್ತಾ ಇರಲಿಲ್ಲ, ತುಂಬ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಂದ್ಕೊಂಡೇ ಹೋಗ್ತಿದ್ದೆ. ಬ್ರ್ಯಾಂಡೆಡ್ ಚೆನ್ನಾಗಿರೋ ಚೆನ್ನಾಗಿರೋ ಬಟ್ಟೆಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಿದ್ದೆ. ಒಂದೇ ಬಟ್ಟೆಗೆ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿವರೆಗೂ ಇಟ್ಬಿಡ್ತಿದ್ದೆ, ಒಂದೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿವರೆಗೂ ಕ್ವಾಲಿಟಿ ಕ್ವಾಲಿಟಿ ಅಂತೇಳಿ. ಏನಕ್ಕೆ ಅಷ್ಟೊಂದು ಒಂದೇ ಬಟ್ಟೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು? ಇವಾಗ ಸಾವಿರ ರೂಪಾಯಿಗೆ ಮೂರು ಜೊತೆ ಬರುತ್ತೆ, ಇಲ್ಲ ಎರಡು ಜೊತೆ ಬರುತ್ತೆ, ಆ ರೀತಿ ತೊಗೊಂಬಿಡ್ತೀನಿ ಕಮ್ಮಿ ಬೆಲೆಯಲ್ಲೇ ನೋಡಿ ಅಂತ ನಾನು ಇವಾಗ ಆ ರೀತಿ ಫಿಕ್ಸ್ ಆಗಿದ್ದೀನಿ. ಸ್ಯಾರಿಗಳು ಅಷ್ಟೇ, ಮುಂಚೆ ಎಲ್ಲ ಮೂರುವರೆ ಸಾವಿರ ನಾಲ್ಕು ಸಾವಿರ ಈ ರೀತಿ ಎಲ್ಲ ಸ್ಯಾರಿನ ಬೈ ಮಾಡ್ತಾಯಿದ್ದೆ. ಈಗ ಅಮೆಝಾನಲ್ಲಿ ಫ್ಲಿಪ್ ಮತ್ತು ಮೀಶೋದಲ್ಲಿ ನೀವು ನೋಡಿದ್ರೆ ಅಮೆಝಾನಲ್ಲಿರುವಂಥ ಫ್ಯಾಬ್ರಿಕ್ಕು ಸೇಮ್ ಕಲರು ಮೀಶೋದಲ್ಲೇ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತಾಯಿದೆ. ಈ ಯಾರಾದರೂ ಬಂದು ಕೇಳ್ತಾರಾ ಮೀಶೋದಲ್ಲಿ ಇದೇನು ಇದು ಈ ಕ್ವಾಲಿಟಿ ಚೆನ್ನಾಗಿದೆಯಾ, ಕಾಟನಾ ಏನು ಅಂತೆಲ್ಲ ಕೇಳ್ತಾರಾ? ಇಲ್ಲ ಅಲ್ಲ, ನಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳೋಣ. ಮೀಶೋದಲ್ಲಿ ಕಡಿಮೆ ಬೆಲೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರೋಂಥ ಬಟ್ಟೆನೇ ಸಿಗುತ್ತೆ. ಹೇಳ್ಬೇಕಂದ್ರೆ ಬೇಗನೆ ಅರ್ಧೋಗೋದಿಲ್ಲ.
ನಾನಂತೂ ಆಲ್ಮೋಸ್ಟ್ ಈಗ ಒಂದು ಐದು ವರ್ಷದಿಂದ, ಐದು ಆರು ಏಳು ವರ್ಷನೇ ಅಂದ್ಕೊಳ್ಳಿ, ಏಳು ವರ್ಷದಿಂದನೂ ಆಚೆಗಡೆ ಕಂಪೇರ್ ಮಾಡಿದ್ರೆ ಬಟ್ಟೆಗಳನ್ನ ಮೀಶೋದಲ್ಲೇ ಬೈ ಮಾಡ್ಕೊಬೋದು. ಆರಾಮಾಗಿ ಕಮ್ಮಿ ಬೆಲೆಯಲ್ಲಿ ನಮ್ಗೆ ಇಷ್ಟವಾಗಿರೋ ಡಿಸೈನ್ನ ತರಿಸ್ಕೊಂಡು ಹಾಕೋಬಿಡ್ಬೋದು. ಮೀಶೋದಲ್ಲೇ ನಾನು ಪರ್ಚೇಸ್ ಮಾಡ್ತಾ ಇರೋದು. ನೆಕ್ಸ್ಟ್ ಬಂದು ಈ ರೀತಿ ಎಲ್ಲ ಸ್ವಲ್ಪ ಬಟ್ಟೆ ಮೇಲೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೆ. ಈ ಇವಾಗೆಲ್ಲ ಯೋಚನೆ ಮಾಡ್ತೀನಿ, ಈಗ ನನಗೆ ಅವಶ್ಯಕತೆ ಇದೆಯಾ ಇಲ್ವಾ, ಇಲ್ಲಾಂದರೆ ಹಳೆ ಸಿ ಹಳೇದು ಸ್ಯಾರಿಗಳಿದೆಯಲ್ಲ ನನ್ನ ಹತ್ರ ಇರೋ ಆಲ್ಮೋಸ್ಟ್ ರೇಷ್ಮೆ ಸೀರೆಗಳು, ಹಳೆ ಬಾರ್ಡ್ರ್ ಸ್ಯಾರಿಗಳು, ಅದಕ್ಕೆಲ್ಲ ನಾನು ಆಲ್ರೆಡಿ ಬ್ಲೌಸ್ ಮ್ಯಾಚ್ ಮಾಡ್ತಾ ಹೋಗ್ತಾಯಿದ್ದೀನಿ. ಈಗ ಬ್ಲೌಸ್ ಆಗೋದಿಲ್ಲ. ಈಗ ಒಂದು ಸರಿ ನಾವು ಒಂದು ಸೀರೆನ ವೇರ್ ಮಾಡಿದ್ರೆ ಆ ಸೀರೆನ ವೇರ್ ಮಾಡೋದಕ್ಕೆ ಮೂರು ವರ್ಷನಾದರೂ ನಮ್ಗೆ ಟೈಮ್ ಬೇಕು. ಸುಮ್ಮನೆ ಬೀರುಲಿ ಇಟ್ಟು ಇಟ್ಟು ಪೂಜೆ ಮಾಡ್ತೀವಿ. ಹಾಗಾಗಿ ನಾನು ಜಾಸ್ತಿ ಸೀರೆ ಬೇಕಾ ಬೇಡ ಅಂತ ಯೋಚನೆ ಮಾಡ್ತೀನಿ. ಬೇಕಾದರೆ ತೊಗೊತೀನಿ, ಬೇಡ ಅಂದರೆ ಬೇಡ ಅಂತ ಇದು ಮಾಡ್ತೀನಿ. ಇವಾಗ ಒಂದು ಡ್ರೆಸ್ ತೊಗೊಳ್ಳುವಾಗೂ ಯೋಚನೆ ಮಾಡ್ತೀನಿ, ಒಂದು ತುಂಬ ಸರಿಯೇ ಯೋಚನೆ ಮಾಡ್ತೀನಿ, ಇದು ನನಗೆ ಅವಶ್ಯಕತೆ ಇದೆಯಾ, ಇದು ಬೇಕಾ, ನನ್ನ ಆಸೆ ಆಸೆಗಳಿಗೆ ನಾನು ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮತ್ತೆ ಸಿಗಲ್ಲ. ಇವಾಗ ಬಟ್ಟೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮತ್ತೆ ಸಿಗೋದಿಲ್ಲ. ಅದೇ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ನಮಗೇನೋ ಕಷ್ಟ ಅಂತಂದರೆ ಬಂದರೆ ನಾವು ಅದನ್ನು ಅಡ ಇಟ್ಟು ನಮ್ಮ ಕಷ್ಟಗಳನ್ನ ತೀರಿಸ್ಕೋಬೋದು. ಅದನ್ನೇ ಬಟ್ಟೆ ತೊಗೊಂಡೋಗಿ ಅಡ ಇಡೋಕ್ಕಾಗುತ್ತಾ ಎಲ್ಲಾದ್ರೂ? ಜಾಸ್ತಿ ಬಟ್ಟೆಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬಿಡಿ. ಬ್ರ್ಯಾಂಡ್ಸ್ ಬ್ರ್ಯಾಂಡ್ಸ್ ಅಂತೇಳಿ ತುಂಬಾ ಹತ್ತು ಸಾವಿರ ಇಪ್ಪತ್ತು ಸಾವಿರ ಗಟ್ಟಲೆ ಸೀರೆಗಳನ್ನ ತೊಗೊಳಕ್ಕೆ ಹೋಗ್ತಾರೆ. ನಾನು ಆ ರೀತಿ ತೊಗೊಳಕ್ಕೆ ಹೋಗೋದಿಲ್ಲ. ಅದ್ರ ಬದಲು ಈ ರೀತಿ ಕಡಿಮೆ ಬಜೆಟಲ್ಲೇ ತೊಗೊಂಡು ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ ಇವಾಗ. ಈ ಥರ ಎಲ್ಲ ಜಾಸ್ತಿ ನಾನು ಖರ್ಚು ಮಾಡ್ತಿದ್ದೆ, ವೇಸ್ಟ್ ಖರ್ಚನ್ನ. ಇವಾಗೆಲ್ಲ ಆಲ್ಮೋಸ್ಟ್ ತುಂಬಾ ಚಿಕ್ಕದಾನವಾಗಿ ತುಂಬ ಯೋಚನೆ ಮಾಡಿ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಇದಾಗುತ್ತೆ, ನಮ್ಮ ನಾವು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಡೀಪಾಗಿ ಯೋಚನೆ ಮಾಡ್ತೀನಿ. ಖರ್ಚು ಮಾಡೋದು ಕೂಡ ಎಲ್ಲೆಲ್ಲಿ ಇವಾಗ ಇವಾಗ ಬಂದು ಫ್ರೀ ಕಲ್ ಫ್ರೀ ಕರೆಂಟ್ ಇದೆ ಅಲ್ವಾ, ಫ್ರೀಯಾಗಿ ಗೃಹಜ್ಯೋತಿ ಸಿಗ್ತಾ ಇದೆ, ಕರೆಂಟ್ ಬಿಲ್ ಬರ್ತಾ ಇಲ್ಲ. ಹಾಗಾಗಿ ಬಂದು ನಾನು ಏನು ಮಾಡ್ತೀನಿ ಅಂದರೆ ಕರೆಂಟ್ ಸ್ಟವ್ನ ಯೂಸ್ ಮಾಡ್ತೀನಿ. ಗ್ಯಾಸ್ ಸ್ಟವ್ ಜೊತೆ ಕರೆಂಟ್ ಸ್ಟವ್ ಕೂಡ ಯೂಸ್ ಮಾಡ್ತೀನಿ. ಯಾಕಪ್ಪ ಅನ್ನೋದಾದರೆ ನಾವು ಇವಾಗ ನೀರೆಲ್ಲ ಕುಡಿತಾ ಇರ್ತೀವಿ, ಬಿಸಿನೀರೆಲ್ಲ ಕಾಯಿಸ್ಕೊತಾ ಇರ್ತೀವಿ, ಕರೆಂಟ್ ಸ್ಟೌವಲ್ಲಿ ಇಟ್ಟು ಕಾಯಿಸ್ಕೊತೀನಿ. ಅಡುಗೆ ಎಲ್ಲ ಮಾಮೂಲಿ ಇದರಲ್ಲೂ ಕೂಡ ಸೇವಿಂಗ್ಸ್ ಮಾಡ್ತೀನಿ. ಯಾಕಂದರೆ ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದ್ದಾರೆ, ಇದರಲ್ಲಿ ನಾವು ಯೂಸ್ ಮಾಡ್ಕೋಬೋದಲ್ವ ಅಂಥೇಳಿ. ಸ್ನಾನಕ್ಕೆ ಎಲ್ಲ ಇವಾಗ ಸೋಲಾರ್ ಆಗಿರೋದ್ರಿಂದ ಬಿಸಿನೀರು ಬರೋದಿಲ್ಲ. ಇವಾಗ ವಿಂಟರ್ ಆಗಿರೋದ್ರಿಂದ ಅಲ್ಲಿಗೆ ಬಂದು ಹೀಟರ್ನ ತಗೋ ತಂದಿಟ್ಕೊಂಡಿದ್ದೀವಿ. ಸ್ವಲ್ಪ ಹೀಟರ್ನ ಯೂಸ್ ಮಾಡ್ತೀವಿ. ಬಿಸಿಲಿಲ್ಲ, ಸೋಲಾರಲ್ಲಿ ನೀರು ಬಂದಿಲ್ಲ ಅಂದರೆ ಯಾಕಿದ್ರು ಕರೆಂಟ್ ಫ್ರೀ ಇದೆ ಅಂತೇಳಿ ಅದನ್ನು ಯೋಚನೆ ಮಾಡ್ತೀನಿ. ತುಂಬಾ ಯೋಚನೆ ಮಾಡಿ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ ನಾನು. ಸೊ ಕರೆಂಟ್ ಸ್ಟವ್ನ ಯೂಸ್ ಮಾಡಿಕೊಂಡು ಬಿಸಿನೀರನ್ನೆಲ್ಲ ಕಾಯಿಸ್ಕೊಂಡು ಸ್ವಲ್ಪ ಕರೆಂಟ್ ಸ್ಟವ್ನು ಯೂಸ್ ಮಾಡಿಕೊಂಡು ಗ್ಯಾಸ್ ಉಳಿತಾಯ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲನೂ ಖರ್ಚನ್ನ ಕಡಿಮೆ ಮಾಡಿಕೊಂಡು ನಮ್ಮ ಮನೀಶ್ಗೂ ಕೂಡ ಸ್ವಲ್ಪ ಮಾತ್ರೆ, ಹಾಸ್ಪಿಟಲ್ ಖರ್ಚೆಲ್ಲ ಸ್ವಲ್ಪ ಜಾಸ್ತಿ ಬರ್ತಿದೆ. ಅದರಲ್ಲೂ ಕೂಡ ಮನೆ ಮನೇನ ನೀಗಿಸ್ಕೊಂಡು ಉಳಿತಾಯಗಳನ್ನ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ. ಫಸ್ಟ್ನೇದಾಗಿ ನೀವು ಎಲ್ಲೇ ಯಾವ್ಯಾವ ರೀತಿ ಮನಿ ಸೇವಿಂಗ್ಸ್ನ ಮಾಡ್ಬೋದು.
ಮಾಡ್ಬೋದು ಅಂತ ನಾನು ಯೋಚನೆ ಮಾಡಿದಾಗ ಬಂದು ನನ್ನ ಮಗಳಿಗೆ ನಾನು ಮನಿ ಸೇವಿಂಗ್ಸ್ ಮಾಡಬೇಕು. ಹೆಣ್ಮಕ್ಳಿಗೆ ಮಸ್ಟ್ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಮನೇಲಿ ಹೆಣ್ಮಕ್ಳು ಇದ್ದಾರೆ ಅನ್ನೋದಾದರೆ ಈ ಮನಿ ಸೇವಿಂಗ್ಸ್ ಟಿಪ್ಸ್ನ ಮಾಡೇ ಮಾಡಿ. ಇದು ನನಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಮನೇಲಿರೋ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಈ ಟಿಪ್ಸ್ ತುಂಬಾ ಅಗತ್ಯ ಇದೆ. ಬನ್ನಿ ನೋಡೋಣ. ನಾನು ನನ್ನ ಮಗಳಿಗೆ ಫಸ್ಟ್ ಸ್ಟಾರ್ಟಿಂಗ್ ಈ ಎರಡು ವರ್ಷದಿಂದ, ಎರಡರಿಂದ ಮೂರನೇ ವರ್ಷ ಈಗಾಗಲೇ ನಾವು ಔಟ್ಸೈಡ್ ಮನೆಯಿಂದ, ಮತ್ತೆ ಮನೆಯಿಂದ ಆಚೆ ಬಂದು, ಗಂಡನ ಮನೆ ಕಡೆಯಿಂದ ಆಚೆ ಬಂದು ಅವಾಗಿಂದ ಸೇವಿಂಗ್ಸ್ ಮಾಡಿರೋಂಥದ್ದು. ನನ್ನ ಮಗಳಿಗಾಗಿ ಬಂದು ನಾನು ಪ್ರತಿ ಸುಕನ್ಯಾ ಸಮೃದ್ಧಿ ಅಂತೇಳಿ ಮಾಡ್ತಾರೆ. ಪ್ರತಿಯೊಂದು ಪ್ರತಿಯೊಬ್ಬರ ಹತ್ರನೂ ಇರುತ್ತೆ ಇದು. ಈಗ ಗೌರ್ಮೆಂಟ್ ಕಡೆನೇ ಮಾಡಿಕೊಟ್ಬಿಡ್ತಿದ್ದಾರೆ. ವರ್ಷಕ್ಕೆ ಮೂರು ಸಾವಿರ ರೂಪಾಯಿ ಗೌರ್ಮೆಂಟೇ ಆಗ್ತಾಯಿದೆ ನನ್ನ ಮಗಳಿಗೆ. ಪ್ರತಿ ಏಪ್ರಿಲಲ್ಲಿ ತ್ರೀ ತೌಸಂಡ್ ಬರ್ತಾಯಿದೆ. ಇದು ಎಲ್ಲರಿಗೂ ಗೊತ್ತಿರಬೇಕು, ನನಗೆ ಗೊತ್ತಿದೆ. ಇವಾಗ ಮೂರು ಮೂರು ಸಾವಿರ ರೂಪಾಯಿ ಗೌರ್ಮೆಂಟ್ ಕಡೆಯಿಂದ ಹಾಕ್ತಾಯಿದ್ದಾರೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಒಂದು ಫೈವ್ ಹಂಡ್ರೆಡ್. ಇದು ಮನಿ ಸೇವಿಂಗ್ ಅಂದರೆ ಮಕ್ಕಳಿಗಾಗಿ ಹದಿನೆಂಟು ಹದಿನೆಂಟು ವರ್ಷಕ್ಕೆ ಎಸ್ ಎಸ್ ಎ ಅಂತ ನೀವು ಆಲ್ಮೋಸ್ಟ್ ವಿಚಾರಿಸಿ. ಎಸ್ ಎಸ್ ಎ ಸುಕನ್ಯಾ ಸಮೃದ್ಧಿ ಅಂತ ಸ್ಕ್ಯಾಮ್ ಇದೆ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ಈಗ ಶ ಬಿಟ್ಟಿರೋದು ಪ್ರಧಾನಮಂತ್ರಿಯವರು ಹೇಳಿ ಮಾಡಿಸಿದ್ದಾರೆ. ಈಗ ಆಲ್ಮೋಸ್ಟ್ ಅಂಗನವಾಡಿಲೆಲ್ಲ ಮಾಡಿಕೊಟ್ಬಿಡ್ತಿದ್ದಾರೆ. ಮುಂಚೆ ಎಲ್ಲ ನನ್ನ ಮಗಳಿಗೆ ನಾನು ಮುಂಚೆನೇ ಮಾಡಿಸ್ಬಿಟ್ಟಿದ್ದೆ. ಅಂಗನವಾಡಿಯವರು ಹೇಳೋದ್ಕಿಂತ ಮುಂಚೆನೇ ಮಾಡಿಸ್ಬಿಟ್ಟು ಆಲ್ಮೋಸ್ಟು ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಕಟ್ಬಿಟ್ಟಿದ್ದೆ ನಾನು. ಆಮೇಲೆ ಅಂಗನವಾಡಿಯವರು ಮಾಡಿಸ್ಕೊಡ್ತಾ ಇದ್ದಾರೆ. ಈಗ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಹೇಳ್ತಾರಲ್ಲ, ಅದ್ರ ಜೊತೆಗೆ ಇದು ಮ್ಯಾಚ್ ಮಾಡಿಬಿಡ್ತಿದ್ದಾರೆ. ಮೂರು ಮೂರು ಸಾವಿರ ರೂಪಾಯಿ ಗೌರ್ಮೆಂಟ್ ಕಡೆಯಿಂದ ಕೂಡ ಹಾಕ್ತಾಯಿದ್ದಾರೆ ಪ್ರತಿ ಏಪ್ರಿಲು. ನಂತರ ಬಂದು ನಾವು ನಮ್ಮ ಕೈಲಿ ಆದಷ್ಟು ಪ್ರತಿ ತಿಂಗಳು ತುಂಬಾ ಇನ್ವೆಸ್ಟ್, ನಮ್ಮ ಕೈಲಿ ಐನೂರು ಆದರೆ ಐನೂರು, ಸಾವಿರ ಆದರೆ ಸಾವಿರ, ಮೂರು ಸಾವಿರ ಆದರೆ ಮೂರು ಸಾವಿರ, ನಿಮ್ಮ ಕೈಲಿ ಎಷ್ಟು ಬಜೆಟ್ ಆಗುತ್ತೋ ಆ ರೀತಿ. ನಿಮ್ಮ ಕೈಲಿ ಈ ತಿಂಗಳು ಐನೂರು ರೂಪಾಯಿ ಆಗುತ್ತಾ ಐನೂರು ರೂಪಾಯಿ, ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನು, ಈ ಈ ಎಸ್ ಎಸ್ ಸಿ ಅನ್ನೋದನ್ನು. ಇದನ್ನು ನಾನು ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ನನ್ನ ಮಗಳಿಗೆ ನಾನು ಮಾಡಿಸಿದಂಥ ಎಸ್ ಎಸ್ ಎ ಕಾರ್ಡ್ ಇದು. ನಾನು ಪ್ರತಿ ನನ್ನ ಬಜೆಟ್ ಬಂದು ನಾನು ಸಾವಿರ ರೂಪಾಯಿ, ಕೆಲವೊಂದು ಸಾರಿ ಐನೂರು ರೂಪಾಯಿ ಕೂಡ ಕಟ್ಟಿದ್ದೀನಿ ನಾನು. ಕೆಲವೊಂದು ಸಾರಿ ಕಟ್ಟಲಿಕ್ಕೆ ಇವಾಗ ದುಡ್ಡಿರೋದಿಲ್ಲ ಅಂದ್ಕೊಳ್ಳಿ, ನಮ್ಮ ಹತ್ರನೂ ಕೂಡ ಕೆಲವೊಂದು ಸಾರಿ ಇರುತ್ತೆ, ಕೆಲವೊಂದು ಸಾರಿ ಇರೋದಿಲ್ಲ. ಐನೂರು ಅಂದರೆ ಐನೂರು, ನನ್ನ ಕೆ ನನ್ನ ಕೆಪಾಸಿಟಿ ಸಾವಿರ ರೂಪಾಯಿ ಕಟ್ಬಿಡಬೇಕು. ನಮ್ಮದಲ್ಲ ಅಂತ ಹುಂಡಿಗೆ ಒಂದು ಸಾವಿರ ರೂಪಾಯಿ ಹಾಕ್ತಾ ಹೋಗೋ ರೀತಿ ಸಾವಿರ ರೂಪಾಯಿನ ಹಾಕ್ಬೇಕಂತೇಳಿ ಈ ಎಸ್ ಎಸ್ ಎನ ಮಾಡಿಸ್ದೆ ನಾನು. ಒಂದು ಐನೂರು ಸಾವಿರ ನಿಮ್ಮ ಎಷ್ಟು ಬಜೆಟ್ ಇದೆಯೋ ಅಷ್ಟರಲ್ಲಿ ಮಾಡಿಸಿ. ಇದರಲ್ಲಿ ತುಂಬ ಪ್ರಾಫಿಟ್ ಇದೆ. ಇವಾಗ ತ್ರೀ ಅಂದರೆ ninety nine percent ninety percent ಅಷ್ಟು ನಾವು ಇವಾಗ ಕಟ್ಟಿರೋ ಬೈ ಕಟ್ಟಿರೋ ಅಮೌಂಟಿಗೆ ರಿಟರ್ನ್ ಆಗುತ್ತೆ. ಈಗ ಐವತ್ತು ಸಾವಿರ ಅಂದರೆ ನಾನು ತಿಳ್ಕೊಂಡಿರೋ ಪ್ರಕಾರ ಒಂದೂವರೆ ಲಕ್ಷ ಆ ರೀತಿ ನಮಗೆ ಕೊಡ್ತಾರೆ. ಪಾಪುಗೆ ಹದಿನೆಂಟು ವರ್ಷ ಆಗಿರಬೇಕು, ಆವಾಗ ಅವಳಿಗೆ ಎಜುಕೇಷನ್, ಹೈಯರ್ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ಅವಳ ಮ್ಯಾರೇಜ್ಗೆ ಹೆಲ್ಪ್ ಆಗುತ್ತೆ, ನೆಕ್ಸ್ಟ್ ಇಲ್ಲಾಂದರೆ ಅವಳ ಫ್ಯೂಚರ್ಗಾದರೂ ಅಮೌಂಟ್ ಸಿಗುತ್ತೆ ಇದು. ಹಂಗಾಗಿ ಈ ಒಂದು ಉಳಿತಾಯನ ಎಲ್ಲ ಹೆಣ್ಮಕ್ಳು ನಾನು ರೆಕ್ ರೆಕಮೆಂಡ್ ಮಾಡ್ತೀನಿ, ಯಾರೂ ಮಿಸ್ ಮಾಡ್ಕೋಬೇಡಿ. ಬಡವ್ರಿಗೆ ಅಂತಲೇ ಈ ಸ್ಕೀಮ್ನ ಬಿಟ್ಟಿರೋದು. ಪರ್ಸೆಂಟೇಜ್ ಜಾಸ್ತಿ ಇದೆ, ಬಡ್ಡಿ ಚೆನ್ನಾಗಿ ಕೊಡ್ತಾರೆ ಪೋಸ್ಟ್ ಆಫೀಸಲ್ಲಿ. ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಯಾವುದೇ ರೀತಿ ಫ್ರಾಡ್ ಆಗೋದಿಲ್ಲ. ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಈಗಾಗಲೇ ತುಂಬ ಒಂದು ನನ್ನ ಮಗಳಿಗೆ ಎರಡು ವರ್ಷ ಮೂರು ವರ್ಷ ಅಂದ್ಕೊಳ್ಳಿ, ಈಗಾಗಲೇ ಅವಳಿಗೆ ಸೆವೆನ್, ನಾಲ್ಕೈದು ವರ್ಷದಿಂದ ಎಲ್ಲರಿಗೂ ಗೊತ್ತಿದೆ ಈ ಸ್ಕ್ಯಾಮ್ ಬಗ್ಗೆ, ಈ ಸ್ಕೀಮ್ ಬಗ್ಗೆ.
ನೀವು ಕೂಡ ಕಟ್ತಾ ಹೋಗಿ. ನಾನಿದು ಮೊದಲನೇ ಸಾರಿ ಮಾಡಿಸಿದ್ದು ನನ್ನ ಉಳಿತಾಯ. ನೆಕ್ಸ್ಟು ಬಂದು ನಾನು ಜ್ಯುವೆಲರೀಸ್ಗೂ ಕೂಡ ಅಮೌಂಟ್ ಕಟ್ತಾ ಇದ್ದೀನಿ. ನನ್ನ ನಮ್ಮೂರಲ್ಲಿ ಕಟ್ತಾ ಇದ್ದೀನಿ ನಾನು. ಜ್ಯುವೆಲರಿಗೆ ಎರಡೆರಡು ಸಾವಿರ ರೂಪಾಯಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಅಂದರೆ, ನೆಕ್ಸ್ಟು ವೇಸ್ಟ್ ಜ್ಯುವೆಲ್ಲರಿ ಜ್ಯುವೆಲರಿ ಬಂದು ವೇಸ್ಟೇಜು ಕೂಲಿ ಇಲ್ಲದೆ ಬೆಳ್ಳಿನೂ ಕೂಡ ಕೂಡ ಕೊಡ್ತಾರೆ ನಮಗೆ ಗಿಫ್ಟಾಗಿ ಬೆಳ್ಳಿ ಕೊಡ್ತಾರೆ. ನೆಕ್ಸ್ಟು ವೇಸ್ಟೇಜು ಕೂಲಿ ಇಲ್ಲದೆ ನಮಗೆ ಗೋಲ್ಡನ್ನ ತೊಗೋಬೋದು. ಎಷ್ಟು ಗ್ರಾಮ್ಗೆ ಎಷ್ಟಿರುತ್ತೆ ಆ ರೇಟ್ ಆ ರೇಟ್ ಮೇಲೆ ಎಷ್ಟು ಗ್ರಾಮ್ಸ್ ಬರುತ್ತೋ ಆ ರೀತಿ ಕೊಡ್ತಾ ಹೋಗ್ತಾರೆ. ಆ ಜ್ಯು ಜ್ಯುವೆಲರಿಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ. ಮಾಡಬೇಕು, ಜ್ಯುವೆಲರಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಯಾಕಂದರೆ ನೆಕ್ಸ್ಟು ಜ್ಯುವೆಲರಿ ದಿನ ದಿನ ಬೆಳೀತಾನೆ ಹೋಗ್ತಾ ಇದೆ. ನನ್ನ ಮದುವೆಲಿ ಬಂದು ಮೂರು ಸಾವಿರ ಮೂರು ಸಾವಿರದ ಆರುನೂರು ರೂಪಾಯಿ ಇತ್ತು. ಹತ್ತು ಗ್ರಾಮ್, ಒಂದು ಗ್ರಾಮು ಮೂರು ಸಾವಿರದ ಆರುನೂರು ಅಂದ್ರಿಗೆ ನಲ್ವತ್ತು ಸಾವಿರಕ್ಕೆ ಒಂದು ಹತ್ತು ಗ್ರಾಮ್ ಬಂದ್ಬಿಡ್ತಿತ್ತು. ಈಗ ನೋಡಿ ಒಂದು ಲಕ್ಷ ರೂಪಾಯಿ ಹೋಗಿದೆ ಜಸ್ಟ್ ಏಳು ವರ್ಷದೊಳಗಡೆ. ಏಳು ವರ್ಷ ಅಂದ್ಕೊಳ್ಳಿ, ಏಳು ವರ್ಷಕ್ಕೇ ಒಂದು ಹತ್ತು ಸಾವಿರ ಆಗ್ಬಿಟ್ಟಿದೆ. ನೆಕ್ಸ್ಟ್ ಅದಕ್ಕೆ ಜ್ಯುವೆಲರಿನ ತೊಗೊಂಡು ಸ್ವಲ್ಪ ಸ್ವಲ್ಪ ಜ್ಯುವೆಲರಿನ ಕೂಡಿಸ್ತಾ ಹೋದರೆ ಅದು ಒನ್ ಟು ಡಬಲ್ ತ್ರಿಬಲ್ ಆಗ್ತಾನೇ ಇರುತ್ತೆ, ವರ್ಷ ವರ್ಷ ಜಾಸ್ತಿ ಆಗ್ತಾನೇ ಇರುತ್ತೆ. ಹಾಗಾಗಿ ಜ್ಯುವೆಲರಿಗೆ ಇನ್ವೆಸ್ಟ್ಮೆಂಟ್ ಮಾಡಿ, ಲಾಸ್ ಏನೂ ಆಗೋದಿಲ್ಲ. ಈಗ ಬಟ್ಟೆ ಎಲ್ಲ ಜಾಸ್ತಿ ತೊಗೊಳ್ ತೊಗೊಳ್ಳೋದು ಬಿಟ್ಟು ಅದರಲ್ಲಿ ಬರುವಂಥ ದುಡ್ಡನ್ನ ಕೂಡಿಟ್ಟು ನೀವು ಜ್ಯುವೆಲರಿನ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ನಾನೀಗ ಅದೇ ರೀತಿಯೇ ಮಾಡ್ತಾ ಇರೋದು. ಹಾಗಾಗಿ ನೆಕ್ಸ್ಟು ಬಂದು ನಾನು ಬಂದು ಮೂರನೇದಾಗಿ ಬಂದು ಈ ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ ನೋಡಿ. ಎಲ್ ಐ ಸಿ ಬಾಂಡ್ನ ಮಾಡಿಸ್ಕೊಂಡಿದ್ದೀನಿ. ಇದು ಎರಡನೇದು ನನ್ನ ಮಗಳಿಗೆ ಫ್ಯೂಚರ್ಗೆ ಎರಡನೇದು ಮಾಡಿಸಿರೋದು. ಇದು ಕನ್ಯಾದಾನ ಯೋಜನೆ ಅಂತ ಎಲ್ ಐ ಸಿ ಬಾಂಡ್ನ ಇದು ಮಾಡಿಸಿರೋದು. ಅವಳಿಗೆ ಕನ್ಯಾದಾನ ಅಂತಲೇ ಹದಿನೆಂಟು ವರ್ಷಕ್ಕೆ ಮಾಡಿಸಿದ್ದೀನಿ. ಪ್ರತಿ ತಿಂಗಳು ಸಾವಿರ ರೂಪಾಯಿ ಹಂಗೆ ವರ್ಷಕ್ಕೆ ಎರಡು ಸಾರಿ ಕಟ್ಟುವಂಥ ಪ್ರೀಮಿಯಮ್ನ ಹಾಕ್ಸ್ಕೊಂಡಿದ್ದೀನಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಐದೂವರೆ ಸಾವಿರ ರೂಪಾಯಿ ಅಷ್ಟು ಕಟ್ತಿದ್ದೆ. ಈಗ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇವಾಗ ಹದಿನೆಂಟು ವರ್ಷದಲ್ಲಿ ನಾವು ಇವಾಗ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆ ಥರ ಕಡಿಮೆ ಆಗ್ತಾಯಿದೆ. ಇವಾಗ ಈಗಾಗಲೇ ನಾಲ್ಕೈದು ವರ್ಷದಿಂದ ಕಟ್ಟಿದ್ದೀನಿ. ಅವಳಿಗೆ ಮೂರು ವರ್ಷದಲ್ಲಿ ಏನೋ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಈಗಾಗಲೇ ನಾಲ್ಕು ತುಂಬಿ ಐದನೇ ವರ್ಷ ಈ ಪ್ರೀಮಿಯಮ್ ಕಟ್ಟಿದ್ದೀನಿ. ಐದನೇ ವರ್ಷ ಅಂತಲೇ ಅಂದ್ಕೊಳ್ಳಿ, ಐದನೇ ವರ್ಷ ಕಟ್ತಾಯಿದ್ದೀನಿ. ಇದು ಕಡಿಮೆ ಆಗ್ತಾ ಇರುತ್ತೆ, ಜಾಸ್ತಿ ಇರೋದನ್ನ ಕಡಿಮೆ ಮಾಡ್ಕೊಂಡು ಬರ್ತಾರೆ. ಇದು ಐದು ಲಕ್ಷ ರೂಪಾಯಿ ಬಾಂಡ್ನ ಮಾಡಿಸಿರೋದು, ಹದಿನೆಂಟು ವರ್ಷಕ್ಕೆ ಮಾಡಿಸಿದ್ದೀನಿ ಅವಳಿಗೆ. ಇದನ್ನು ಇದನ್ನು ತುಂಬ ಅವಳಿಗೆ ಹೆಲ್ಪ್ ಆಗುತ್ತೆ. ತುಂಬ ಇಂಟ್ರೆಸ್ಟ್ ಎಲ್ಲ ಇದರಲ್ಲೂ ತುಂಬ ಚೆನ್ನಾಗಿದೆ. ಎಲ್ ಐ ಸಿ ಬಗ್ಗೆ ನೀವು ತಿಳ್ಕೊಳ್ಳಿ. Term life of insure term life L I C ಆಗಿರ್ಬೋದು, ಈ ಥರ ಕ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಟರ್ಮ್ ಲೈಫ್ ಇನ್ಶೂರೆನ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿನ ಸೆಕ್ಯೂರ್ ಆಗಿಡುತ್ತೆ ಈ ಎಲ್ ಐ ಸಿ ಬಾಂಡ್ಸ್ ಅಂತಲೇ ಹೇಳ್ಬೋದು. ನಾಳೆ ನಾವೇನಾದರೂ ಫ್ಯೂಚರಲ್ಲಿ ನಾವೇನಾದರೂ ಫ್ಯೂಚರಲ್ಲಿ ಇಲ್ಲ ಅಂದರೂ ನಮ್ಮ ಮಕ್ಕಳು ನಾವು ತುಂಬ ಯಾರ ಮೇಲೂ ಡಿಪೆಂಡ್ ಆಗದೆ ಬದುಕ್ತಾರೆ. ನಾವು ಇರಲಿ ಇರದೇ ಹೋಗಲಿ, ನಮ್ಮ ಮಕ್ಕಳಿಗೆ ಯಾವ ರೀತಿ ಕಷ್ಟ ಬರೋದಿಲ್ಲ. ಎಲ್ ಐ ಸಿಗಳನ್ನ ಮಾಡಿಸಿ ಮಕ್ಳ ಹೆಸ್ರಿಗೆ ಸ್ವಲ್ಪ ಸ್ವಲ್ಪ ಎಲ್ ಐ ಸಿನ ಕಟ್ಟಿಟ್ಟರೆ, ಕಟ್ಟಿ ಸ್ವಲ್ಪ ಸ್ವಲ್ಪ ಕೂಡಿಕ್ಕಿದ್ರೆ, ನಾವು ಬಂದು ಸ್ವಲ್ಪ ಉಳಿತಾಯ ಅನ್ನೋದು ಮಾಡಿಕೊಂಡು ಹೋಗ್ತಾಯಿದ್ರೆ ನಾಳೆ ಅವರು ಯಾರ ಮೇಲೂ ಡಿಪೆಂಡ್ ಆಗೋಲ್ಲ, ಅವ್ರು ಸೆಕ್ಯೂರಾಗಿ ಜೀವನ ಮಾಡ್ತಾರೆ ಫ್ಯಾಮಿಲಿ. ಯಾಕಂದರೆ ನಮ್ಮ ಯಾರು ಯಾರ ಕೈ ಕೆಳಗಡೆ ಹೋಗ್ಬಾರ್ದು, ತುಂಬಾ ಕಷ್ಟ. ತಂದೆ ತಾಯಿ ಇದ್ದರೆ ಮಾತ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾರೆ, ಬೇರೆ ಯಾರು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಯಾರ ಮನೆ ಬಾಗಿಲಿಗೂ ನಿಮ್ಮ ಮಕ್ಕಳು ಹೋಗ್ಬಾರ್ದಂದ್ರೆ ಈ ಎಲ್ ಐ ಸಿಗಳು ಈ ರೀತಿ ಎಲ್ಲ ಹೂಡಿಕೆ ಮಾಡಲೇಬೇಕು, ನೀವು ಕಂಪಲ್ಸರಿ ಮಾಡಲೇಬೇಕು.
ಎಲ್ ಐ ಸಿ ಎಲ್ಲ ಮಾಡಿಸಿ, ನಿಮ್ಮ ಹಸ್ಬೆಂಡ್ ಕೂಡ ಹೇಳಿ ಎಲ್ ಐ ಸಿ ಕಟ್ಟಿರಿ, ಎಲ್ ಐ ಸಿ ಮಾಡಿ ಅಂತಲೇ ಹೇಳಿ ಹೇಳ್ಕೊಡಿ, ಅವ್ರಿಗೆ ತಿಳಿಸಿ. ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ಹೆಣ್ಮಕ್ಳು ಎಲ್ಲ ರೀತಿ ಚುಕ್ ಚಿಕ್ಕ ಚೊಕ್ಕದಾನವಾಗಿ ಸಂಸಾರ ಮಾಡೋದನ್ನ ಕಲ್ತ್ಕೋಬೇಕು, ಅವ್ರ ಕೈಲೇ ಕಟ್ಟಿಸ್ತಾ ಹೋಗಬೇಕು, ನಾವು ಕೂಡ ಅರ್ನಿಂಗ್ ಮಾಡ್ಬೇಕಂತಲೇ ಹೇಳ್ತೀನಿ. ಈಗ ಟರ್ಮ್ ಲೈಫ್ ಎಲ್ ಐ ಸಿ ಬಂದಿದೆ, ಟಾಟಾ ಎಲ್ಲದರೆಲ್ಲ ಬಿಟ್ಟಿದ್ದಾರೆ. ಮತ್ತು ಹೆಲ್ತ್ ಇನ್ಶೂರೆನ್ಸ್ನ ಕೂಡ ಮಾಡಿಸಿ. ನಾವು ಇದೇ ಥರ ಆರೋಗ್ಯವಾಗಿರ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ, ಯಾಕಂದರೆ ಯಾವಾಗ ಬೇಕಾದರೂ ಆರೋಗ್ಯ ಕೆಡ್ಬೋದು. ಅದೇ ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ನಾನು ನೆಕ್ಸ್ಟ್ ನನ್ನ ಪ್ಲ್ಯಾನ್ ಇರೋದು ಟರ್ಲೈನ್ಸ್ ಆಫ್ ಟರ್ನ್ ಟರ್ನ್ ಲೈಫ್ಸ್ ಸಾರಿ ಟರ್ನ್ ಲೈಫ್ಸ್ ಆಫ್ ಇನ್ಶೂರೆನ್ಸ್ನ ಎಲ್ ಐ ಸಿನ ಮಾಡಿಸ್ಬೇಕು. ನೆಕ್ಸ್ಟ್ ಬಂದು ನಾನು ಒಂದು ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸ್ಬೇಕು. ಇವೆರಡನ್ನ ಮಾಡಿಸ್ಬೇಕು, ಯಾಕಂದರೆ ಇವೆರಡನ್ನ ಕಟ್ಕೊಂಡು ಫ್ಯಾಮಿಲಿನ ರನ್ ಮಾಡೋದು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಮಾಡಿಸ್ಬೇಕು. ನೆಕ್ಸ್ಟ್ ನನ್ನ ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ಇವೆಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಹೆಲ್ತ್ ಹೆಲ್ತ್ ಇನ್ಶೂರೆನ್ಸು ಇವೆಲ್ಲ ಸ್ಟಾರ್ಟ್ ಮಾಡಬೇಕು. ನನ್ನ ಅಮೌಂಟಿಂದ ನಾನು ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನು ಕೆಲವೊಂದು ಎಲ್ ಐ ಸಿಗಳು ಬಾಂಡನ್ನ ಮಾಡಿಸ್ತೀನಿ. ಎಲ್ಲ ನನ್ನ ಮಕ್ಕಳಿಗೋಸ್ಕರ, ಫ್ಯೂಚರಲ್ಲಿ ಅವ್ರಿಗೆ ಏನಕ್ಕಾದರೂ ಇಮ್ ಬೇಕಾಗಿ ಬರುತ್ತೆ, ಹಾಗಾಗಿ ಇವೆಲ್ಲನೂ ಮಾಡಿಸಿದ್ದೀನಿ. ನೋಡೋಣ ನೆಕ್ಸ್ಟ್ ಅರ್ನಿಂಗ್ಸಲ್ಲಿ ನಾನು ಅರ್ನಿಂಗ್ ಮಾಡೇ ಮಾಡ್ತೀನಿ, ಯಾಕಂದರೆ ಮಾಡಲೇಬೇಕು ಅಂತ ಅಂಥ ಒಂದು ಸಿಚುವೇಶನ್ ಸಿಚುವೇಶನ್ ಅಂದರೆ ಆ ರೀತಿ ಇದೆ. ಮಾಡಬೇಕು, ಮಕ್ಳಿಗೋಸ್ಕರ ಅರ್ನಿಂಗ್ ಮಾಡಬೇಕು, ನಮ್ಮ ಲೈಫ್ನ ನಾವು ಕಟ್ಕೊಬೇಕು. ಆ ಥರ ಫ್ಯಾಮಿಲಿನೇ ನಾನಿರೋದು ಇವಾಗ. ನನ್ನ ಫ್ಯಾಮಿಲಿ ನಾನಿರೋದು, ನನ್ನ ಲೈಫ್ನ ನಾನೇ ಕಟ್ಟಬೇಕೀಗ. ನನಗೆ ಅನ್ನೋದು ಒಂದು ಮನೆ ಬೇಕು ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ತುಂಬಾ ಯೋಚನೆ ಮಾಡ್ತಾಯಿದ್ದೀನಿ. ಹೆಂಗಾದರೂ ಮಾಡಿ ನಾನು ಅರ್ನಿಂಗ್ ಮಾಡಬೇಕು, ಹೆಂಗಾದರೂ ಮಾಡಿ ನಾನು ಯಾವ ಒಳ್ಳೆ ರೀತೀಲಿ ಯಾವ ರೀತಿ ಒಳ್ಳೆ ರೀತೀಲಿ ದುಡಿದು ಸ್ವಲ್ಪ ಸ್ವಲ್ಪನೇ ದುಡ್ಡನ್ನ ಸೇವ್ ಮಾಡಿ ಒಂದು ಗೂಡನ್ನ ಕಟ್ಟಬೇಕು, ಒಂದು ಚಿಕ್ಕದಾಗಿ ಒಂದು ಮನೇನ. ನಾನು ತುಂಬ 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 ಆಸೆ, ದೊಡ್ಡ ದೊಡ್ಡ ಕನಸುಗಳೇನು ಕಟ್ಕೊಂಡಿಲ್ಲ. ಚಿಕ್ಕದಾಗಿ ಒಂದು ಮನೆ ಕಟ್ಟಬೇಕು, ನನ್ನ ಮಕ್ಳಿಗೆ ಇಬ್ರಿಗೂ ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಅಷ್ಟೇ. ನಾವು ಮಿಡಿಲ್ ಕ್ಲಾಸ್ ಆಗಿ ಸ್ವಲ್ಪ ಸ್ವಲ್ಪನೇ ಆಸೆ ಪಡಬೇಕು, ಅತಿ ಆಸೆ ಬೇಡ. ಸ್ವಲ್ಪನೇ ನಾನು ಅತಿ ಆಸೆ ಅಂತೂ ಪಡ್ತಾನೆ ಇಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನಾವು ಯಾವುದನ್ನು ತೊಗೊಂಡು ಹೋಗೋದಿಲ್ಲ, ಎಲ್ಲನೂ ಬಿಟ್ಟೋಗ್ತೀವಿ ಅನ್ನೋದು ನಾನು ಚೆನ್ನಾಗಿ ಅರ್ಥಕೊಂಡಿದ್ದೀನಿ ಜೀವನದಲ್ಲಿ. ಏನಿದ್ರು ಒಂದು ಇರೋದಕ್ಕೂ ಒಂದು ಗೂಡು ಅನ್ನೋದು ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್. ನಾನಂತೂ ಮನೆ ಮನೆ ಸಿಕ್ಕಾಪಟ್ಟೆ ಮನೆ ಅಂತೇಳಿ ಭಾಳ ತಲೆ ಕೆಡಿಸ್ಕೊಂಡಿದ್ದೆ ಮುಂಚೆ. ಚಿಕ್ಕದಾಗಿ ನನ್ನದೇ ಆದಂಥ ದುಡಿಮೆಲಿ ನಾನು ನನ್ನ ಹಸ್ಬೆಂಡ್ ದುಡಿದು ನಮ್ಮದೇ ಆಗಿ ಒಂದು ಸ್ವಂತ ಮನೇನ ಕಟ್ಟಬೇಕು ಅಂತೇಳಿ ನನ್ನ ಕನಸು ಅಂತಲೇ ಹೇಳ್ಬೋದು. ಅದಕ್ಕಾಗಿ ನಾನು ದುಡಿಬೇಕು. ಅದಕ್ಕಾಗಿ ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಾಯಿದ್ದೀನಿ. ವರ್ಕ್ ಫ್ರಮ್ ಹೋಮ್ ಕೂಡ ಮಾಡ್ತಾಯಿದ್ದೀನಿ. ಎರಡನ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಗಲೇ ವರ್ಕ್ನ ಎರಡು ವರ್ಕ್ನ ಸ್ಟಾರ್ಟ್ ಮಾಡಿದ್ದೀನಿ. ದೇವರು ಯಾವ ಯಾವ ದಾರಿನ ತೋರಿಸ್ತಾರೋ ಆ ದಾರಿಲಿ ನಾನು ನಡೀತೀನಿ. ಆದರೆ ಒಳ್ಳೆ ಧರ್ಮ ರೀತಿಯಲ್ಲೇ ನಡಿಬೇಕು, ಯಾರಿಗೂ ಅಧರ್ಮ ಮಾಡಬಾರ್ದು ಅಂತೇಳಿ ನನ್ನ ಮನಸ್ಸಿನಲ್ಲಿರೋದು. ಅದೇ ರೀತಿ ನನ್ನ ಲೈಫ್ನ ಲೀಡ್ ಮಾಡ್ತೀನಿ. ನೋಡೋಣ, ಇನ್ನೂ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ. ಇವಾಗ ಮನೇಲೇ ಕೂತ್ಕೊಂಡು ಎಷ್ಟೊಂದು ಕೆಲಸ ಇದೆ. ಹೆಣ್ಮಕ್ಳು ತುಂಬಾ ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ.
ಕೆಲ್ಸಕ್ಕೆ ಹೋಗೋಕ್ಕಾಗಿಲ್ಲ, ಇವಾಗ ಓಲ್ಡ್ ಯಾರಾದರೂ ಇರ್ತಾರೆ ಮನೇಲಿ ಮಕ್ಕಳನ್ನ ನೋಡ್ಕೋಬೇಕು, ನಾವು ಕೆಲ್ಸಕ್ಕೆ ಹೋಗೋಕ್ಕಾಗೋದಿಲ್ಲ ಅಂತೆಲ್ಲ ನೆಪ ಹೇಳ್ಕೊಂಡು ನಾವು ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಕರೆನ್ಸಿಗೋಸ್ಕರನಾದರೂ ನಾವು ದುಡ್ ದುಡ್ಕೋಬೇಕು. ಇವಾಗ ನಮ್ಮ ಕರೆಸ್ ಕರೆನ್ಸಿಗೋಸ್ಕರ ನಮ್ಮ ಹಸ್ಬೆಂಡ್ನ ಕೇಳೋದನ್ನ ಬಿಡಬೇಕು. ಈಗ ತುಂಬಾ ವರ್ಕ್ ಫ್ರಮ್ ಹೋಮ್ಗಳಿದೆ, ಮತ್ತು ಮನೇಲೇ ಕೇಕ್ ಮಾಡೋದು ಯಾವ ರೀತಿ, ಮನೇಲೇ ಮತ್ತು ಕ್ಯಾಂಡಲ್ಸ್ನ ಯಾವ ರೀತಿ ತಯಾರು ಮಾಡ್ಬೋದು, ಮನೇಲೇ ಬ್ಲೌಸ್ಗಳನ್ನ ಸ್ಯಾರೀಸ್ನ ಯಾವ ರೀತಿ ಸ್ಟಿಚ್ ಮಾಡ್ಬೋದು, ನಿಮಗೆ ಯಾವ ರೀತಿ ಯಾವುದ್ರ ಮೇಲೆ ಟ್ಯಾಲೆಂಟ್ ಇದೆ ಆ ರೀತಿ ಇವಾಗ ಯೂಟ್ಯೂಬ್ ಕೂಡ ಇದೆ ಆಲ್ಮೋಸ್ಟು. ಯಾವುದು ನಿಮ್ಗೆ ಯಾವ ಟ್ಯಾಲೆಂಟ್ ಇದೆ ಅದ್ರ ಮುಖಾಂತರ ನೀವು ಹೊರಗಡೆ ಬನ್ನಿ. ಯಾಕೆ ಬರೋದಕ್ಕಾಗೋದಿಲ್ಲ? ಇವಾಗ ಒಬ್ಬೊಬ್ರಿಗೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಅದರಲ್ಲಿ ಜರ್ನಿನ ಸ್ಟಾರ್ಟ್ ಮಾಡಿ. ಒಂದೇ ದಿವಸದಲ್ಲಿ ಆಗೋದಿಲ್ಲ, ನಾವು ಪ್ರಯತ್ನ ಪಡ್ ಪಡಬೇಕು. ಇವಾಗ ನಾನು ಪ್ರಯತ್ನ ಪಟ್ಟರೆ ನನ್ನ ಲೈಫ್ನ ಕಟ್ಟೋಕ್ಕಾಗುತ್ತೆ. ಒಂದು ಮಗು ಇವಾಗ ಆಲ್ಮೋಸ್ಟ್ ನನಗೂ ಗೊತ್ತು, ಬಾಣಂತನ, ಪ್ರೆಗ್ನೆನ್ಸಿ ಇವೆಲ್ಲ ಮುಗಿಬೇಕು. ಒಂದು ಮೂರು ವರ್ಷ ಮುಗಿದ್ರೇ ನಾವು ಸ್ವಲ್ಪ ಮಗು ದೊಡ್ಡದಾದರೆ ನಾವು ಕೂಡ ಸ್ವಲ್ಪ ಫ್ರೀ ಆಗ್ತೀವಿ ಅಂತಲೇ ಹೇಳ್ಬೋದು. ಓಕೆ, ಅದನ್ನೆಲ್ಲ ಸ್ವಲ್ಪ ಒಂದು ಮೂರು ವರ್ಷ ಆದಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಮಗು ಮಗುನ ನೋಡಿಕೊಂಡು ಮಗುನ ಕರ್ಕೊಂಡು ಟೂ ಟೀಚರ್ ಕೆಲಸಕ್ಕೆಲ್ಲ ಹೋಗ್ತಾರೆ, ಆ ರೀತಿ ಮಾಡ್ಬೋದು. ನಾವು ಕೂಡ ವರ್ಕ್ ಫ್ರಮ್ ಹೋಮ್ಗಳು ಮಾಡ್ಬೋದು. ಮತ್ತು ಇವಾಗೆಲ್ಲ ಅಫಿಲಿಯೇಟಿವ್ ಮಾರ್ಕೆಟಿಂಗು, ಮೀಶೋದೆಲ್ಲ ತುಂಬ ಕೆಲಸ ಇದೆ, ಅದನ್ನೆಲ್ಲ ಸ್ವಲ್ಪ ತಿಳ್ಕೊಂಡು ಸ್ವಲ್ಪ ಕೆಲಸ ಮಾಡ್ಬೋದು. ನಾನು ಅದೇ ರೀತಿ ವರ್ಕ್ ಫ್ರಮ್ ಹೋಮ್ ಕೂಡ ಮಾಡ್ತಾಯಿದ್ದೀನಿ. ತುಂಬಾ ಕಷ್ಟಪಡ್ತಾ ಇದ್ದೀನಿ. ವರ್ಕ್ ಫ್ರಮ್ ಹೋಮಲ್ಲಿ ಟ್ರೈನಿಂಗ್ಸ್ ಎಲ್ಲ ಅಟೆಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವಾಗ ಮೊನ್ನೆ ಕರೆನ್ಸಿ ನಾನೇ ಹಾಕ್ಸ್ಕೊಂಡಿದ್ದೀನಿ, ತುಂಬಾ ಖುಷಿ ಆಯ್ತು. ಇಷ್ಟು ದಿವಸ ಅಮ್ಮನ್ನ ಕೇಳ್ತಿದ್ದೆ, ಅಮ್ಮ ಕರೆನ್ಸಿ ಹಾಕು, ಅಮ್ಮ ಅದು ಕೊಡಿಸು, ಅಮ್ಮ ಇದು ಕೊಡಿಸು ಅಂತ. ಎಷ್ಟು ದಿವಸ ಅವ್ರ ಮೇಲೆ ಡಿಪೆಂಡ್ ಮಾಡೋಕ್ಕಾಗುತ್ತೆ ಅಲ್ವಾ? ಈಗ ನಾವು ಏನಾದರೂ ಸ್ವಲ್ಪ ಓದ್ಕೊಂಡಿದ್ದೀವಿ, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವು ಮಾಡ್ತಾ ಹೋಗಬೇಕು, ಕೆಲಸ ಕಲಿತಾ ಹೋಗಬೇಕು. ಕಲಿಯೋದು ತುಂಬಾ ಇದೆ ನಮ್ಮ ಲೈಫಲ್ಲಿ. ನಾನು ಬ್ಯೂಟಿಷಿಯನ್ ಆಗಿರೋದ್ರಿಂದ ತುಂಬ ಸರ್ಚ್ ಮಾಡ್ತಾ ಇರ್ತೀನಿ, ಅದ್ರ ಬಗ್ಗೆ ಎಲ್ಲ ತಿಳ್ಕೊತಾ ಇರ್ತೀನಿ, ಪ್ರಾಡಕ್ಟ್ಸ್ ಬಗ್ಗೆ ಮತ್ತು ವರ್ಕ್ ಫ್ರಮ್ ಹೋಮ್ ಬಗ್ಗೆ. ವರ್ಕ್ ಫ್ರಮ್ ಹೋಮ್ ಬಗ್ಗೆ ಕೂಡ ನಾನು ಮೀಟಿಂಗ್ ಮಾಡಿ ಮೀಟಿಂಗ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಇವಾಗ ಕಲಿತಾ ಇರೋದು ಅದು ತುಂಬ ಜೆನ್ಯೂನ್ ಆಗಿದೆ ಕೆಲಸ ಅಂತ ಜಾಯ್ನ್ ಆಗಿದ್ದೀನಿ. ಆ ಕಂಪ್ನಿ ಬಗ್ಗೆಯೂ ತಿಳ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ ಕೂಡ ನಾನು ರನ್ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬ್ ಚಾನಲ್ನ ನಾನು ತುಂಬ ಬಿಲೀವ್ ಮಾಡ್ತೀನಿ, ನನಗೆ ಸಕ್ಸಸ್ ಆಗ್ಬೋದು ಅಂತೇಳಿ. ಯಾವುದೇ ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ನಾನು ಅರ್ನಿಂಗ್ನ ಮಾಡೇ ಮಾಡ್ತೀನಿ. ನನ್ನ ಡ್ರೀಮ್ನ ಸಕ್ಸಸ್ಫುಲ್ ಮಾಡಿಕೊಳ್ಳೇಬೇಕು ಅಷ್ಟೇ ಅಷ್ಟೇ ಹೇಳ್ತೀನಿ. ನೀವು ಇನ್ನೊಂದು ಥರ ಮನಿ ಸೇವಿಂಗ್ಸ್ ನಾವು ಮಾಡ್ಬೋದು. ನಾವು ಇನ್ನೂ ಒಂಥರ ಮಾಡ್ತಾಯಿದ್ದೀವಿ ಮನಿ ಸೇವಿಂಗ್ಸ್ ಅಂದರೆ ಚೀಟಿಗಳು ಬರುತ್ತಲ್ಲ, ಚೀಟಿ ಅಂದರೆ ಯಾವ ರೀತಿ ಅಂದರೆ ಇವಾಗ ನಮ್ಗೆ ಗೊತ್ತಿರೋರ ಹತ್ರ ಚೀಟಿನ ಹಾಕೋಬೇಕು. ತುಂಬ ಫ್ರಾಡ್ ಆಗಿಬಿಡುತ್ತೆ, ಆದರೆ ಫ್ರಾಡ್ ಆಗಿರೋ ಹತ್ರ ನಿಮ್ಗೆ ತುಂಬ ನಂಬಿಕೆ ಇರೋರ ಹತ್ರ ಚೀಟಿನ ಹಾಕಿ, ಅವರು ನಿಮ್ಗೆ ಮೋಸ ಮಾಡೋದಿಲ್ಲ. ಸ್ವಂತ ಮನೆ ಇದೆ, ತುಂಬ ವರ್ಷಗಳಿಂದ ಚೀಟಿ ಮಾಡ್ತಾ ಇದ್ದಾರೆ ಅನ್ನೋರ ಹತ್ರ ಚೀಟಿ ಹಾಕೋಬೋದು. ಯೋಚನೆ ಮಾಡಿ ತುಂಬ ನೂರು ಸರಿ. ಆಮೇಲೆ ನಾನು ಹೇಳ್ದೆ ಅಂತ ಹೇಳಿ ಚೀಟಿ ಹಾಕ್ಕೊಬೇಡಿ. ನಿಮ್ಗೆ ನಿಮ್ಗೆ ಗೊತ್ತಿರುತ್ತಲ್ಲ, ಚೀಟಿಯವ್ರನ್ನ ನಂಬಿದ್ರೆ ನಂಬಿಕೆ ಇದ್ದರೆ ಮಾತ್ರ ಅವ್ರ ಹತ್ರ ಹಾಕ್ಕೊಳ್ಳಿ. ನಾವು ಚೀಟಿ ಚೀಟಿನ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಇವಾಗ ಚೀಟಿ ಅಂದರೆ ಲಾಸ್ ಆಗೋದಿಲ್ಲ. ಈಗ ಒಂದು ಇಪ್ಪತ್ತು ಕಂತಿದೆ ಅಂದ್ಕೊಳ್ಳಿ, ಇಪ್ಪತ್ತು ಕಂತಲ್ಲಿ ಆರು ಕಂತು ಡಬಲ್ ಹೋದರೆ ನಮಗೊಂದು ಮೂವತ್ತು ಸಾವಿರ ಮಿಕ್ಕುತ್ತೆ. ಒಂದು ಎಪ್ಪತ್ತು ಸಾವಿರ ಕಟ್ಟಿರ್ತೀವಿ, ಡಬಲ್ ಹೋಗೋದ್ರಿಂದ ನಮಗೆ ಸ್ವಲ್ಪ ಲಾಭ ಇದೆ.
ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಾಡ್ಕೋಬೋದು. ಚೀಟಿ ಹಾಕ್ಕೊಂಡು ಮನಿ ಸೇವಿಂಗ್ಸ್ನ ಮಾಡ್ಬೋದು. ಮನಿ ಸೇವಿಂಗ್ಸ್ ಮಾಡಿಕೊಂಡು ಅದರಲ್ಲಿ ಏನಾದರೂ ನೀವು ಏನದಕ್ಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿ. ನಾನು ಎರಡೇ ಎರಡೇ ದಾರಿನ ಇಟ್ಕೊಂಡಿದ್ದೀನಿ ಮನಿ ಸೇವಿಂಗ್ಸಲ್ಲಿ. ದುಡಿಬೇಕು, ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇನ್ನೊಂದನ್ನು ನೆಕ್ಸ್ಟ್ ಬಂದು ನೆಕ್ಸ್ಟು ಏನಾದರೂ ನಾನು ನನ್ನ ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ಒಂದು ಮನೆ ತೊಗೊಳ್ಳೇಬೇಕು ಅಷ್ಟೇ. ನಾನಿವಾಗ ಒಂದು ಮನೆ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಗೋಲ್ಡ್ ಜ್ಯುವೆಲರಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ನಮ್ಮ ಲೈಫಿಗೆ ಎಷ್ಟು ಬೇಕೋ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಖರ್ಚು ಮಾಡಬೇಕು ಅಂತೇಳಿ ನಾನು ಒಂದು ಲೈನ್ ಹಾಕ್ಕೊಬಿಟ್ಟಿದ್ದೀನಿ, ಬಾರ್ಡರ್ನ. ಇಷ್ಟೇ ಹೋಗಬೇಕು, ಇಷ್ಟೇ ಮಾಡಬೇಕು, ಈ ರೀತಿಯೇ ಮಾಡಬೇಕು. ನಾನು ಅರ್ನಿಂಗ್ ಮಾಡಬೇಕು, ನನ್ನ ಡ್ರೀಮ್ನ ಸಕ್ಸಸ್ಫುಲ್ ಮಾಡ್ಕೋಬೇಕು ಅಷ್ಟೇ. ದುಡ್ಡು ಅನ್ನೋದು ಭಾಳ ಇಂಪಾರ್ಟೆಂಟು. ಹಾಗಾಗಿ ನಾನು ಒಂದು ಮೂರು ರೀತಿ ದುಡ್ಡನ್ನ ಸೇವ್ ಮಾಡ್ತಾಯಿದ್ದೀವಿ. ನನ್ನ ಮಗಳಿಗೆ ಒಂದು ಎಲ್ ಐ ಸಿ, ಒಂದು ಸುಕನ್ಯಾ ಸಮೃದ್ಧಿ, ಒಂದು ಚೀಟಿನ ಇನ್ವೆ ಚೀಟಿನ ಕಟ್ಕೊಂಡು ಗೋಲ್ಡ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ನಾಲ್ಕು ಥರ ನಾಲ್ಕು ರೀತಿ, ಒಂದು ಆರ್ ಡಿ ಕೂಡ ಕಟ್ತಾಯಿದ್ದೀನಿ, ಸಾರಿ ಐದು ಐದು ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ. ಒಂದು ಎಸ್ ಎಸ್ ಎ, ಒಂದು ಆರ್ ಡಿ, ಒಂದು ಎಸ್ ಎಸ್ ಎ, ಒಂದು ಎಲ್ ಐ ಸಿ, ಒಂದು ಗೋಲ್ಡ್ ಜ್ಯುವೆಲರಿ, ಇನ್ನೊಂದು ಚೀಟಿ. ಇಷ್ಟನ್ನ ನಾನು ಕಟ್ತಾಯಿದ್ದೀವಿ ಮಂತ್ಲಿ ಮಂತ್ಲಿ. ಇಷ್ಟನ್ನ ಕಟ್ಕೊಂಡು ನಾವು ಮನೇನ ಲೈಫ್ ಮನೇನ ಲೀಡ್ ಮಾಡ್ತಾಯಿದ್ದೀವಿ, ಮನೆ ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ದುಡಿಯೋದು ಮನೆ ಖರ್ಚಿಗೆ, ಅದ್ರ ಮಧ್ಯೆ ಮ ನನ್ನ ಮಗನ ಹಾಸ್ಪಿಟಲು, ಅವ್ನ ಮೆಡಿಷನ್ನು, ಮತ್ತು ಅವ್ರ ಕಾರ್ ಬಂದು ನಮ್ಮದು ಇ ಎಮ್ ಐಯಲ್ಲೇ ಇರೋದು, ನಾವು ಬಂದು ಬಾಡಿಗೆ ಮನೇಲಿರೋದು. ಬಾಡಿಗೆ ಕಟ್ಕೊಂಡು ಇದರಲ್ಲೆಲ್ಲ ಇದಿಷ್ಟಿಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಬೇಕು, ಮಾಡ್ತಾಯಿದ್ದೀನಿ. ನಾನು ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ಲ, ಸ್ಟಾರ್ಟ್ ಮಾಡ್ತೀನಿ. ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಕೆಲಸ ಮಾಡೋಕ್ಕೆ ನಾನು ರೆಡಿಯಾಗಿದ್ದೀನಿ, ಮಾಡ್ತೀನಿ. ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಬಂದಿದೆ ಫಸ್ಟ್ ವೀಕ್ ಸ್ಯಾಲ್ರಿನೂ ಬಂದಿದೆ ನನಗೆ. ನೆಕ್ಸ್ಟು ಮಂತ್ಲಿ ಸ್ಯಾಲ್ರಿನೂ ಬರುತ್ತೆ, ಅದನ್ನು ಕೂಡ ನಾನು ವಾಟ್ಸಪ್ಪಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ವರ್ಕ್ ಫ್ರಮ್ ಹೋಮ್ ಮಾಡಬೇಕು, ನಾನು ಏನಾದರೂ ಸ್ವಲ್ಪ ನನ್ನ ಕರೆನ್ಸಿಗಾದರೂ ನಾನು ಅರ್ನಿಂಗ್ ಮಾಡಬೇಕು ಅನ್ನೋರು ಈ ವರ್ಕ್ ಫ್ರಮ್ ಹೋಮ್ ಎಲ್ಲ ಜಾಯ್ನ್ ಆಗ್ಬೋದು. ಇಷ್ಟ ಇದ್ದರೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಬಂದು ನೀವು ಚಾಟ್ ಮಾಡಿ, ನಿಮಗೆ ವರ್ಕ್ ಫ್ರಮ್ ಹೋಮ್ ಬೇಕು, ಇನ್ಫಾರ್ಮೇಷನ್ ಎಲ್ಲ ಬೇಕು ಅನ್ನೋದು. ನಾನು ಮಾಡ್ತಾ ಇರೋಂಥ ಜೆನ್ಯೂನ್ ಆಗಿರೋಂಥ ಕಂಪ್ನಿಗೆ ಚೆನ್ನಾಗಿದೆ ತುಂಬಾ ಹೇಳ್ಬೋದು. ಬಂದು ಚಾಟ್ ಮುಖಾಂತರ ನೀವು ಎಸ್ ಅಂತ ಕಮೆಂಟ್ ಮಾಡಿ, ಕಂಪ್ಲೀಟ್ ಕಂಪ್ನಿ ಇನ್ಫಾರ್ಮೇಷನ್ನ ತಿಳಿಸ್ತೀನಿ, ನೀವು ಜಾಯ್ನ್ ಆಗಿ ವರ್ಕ್ ಮಾಡಿ ಅಂತಲೇ ಹೇಳ್ತೀನಿ. ನಂಗೆ ತುಂಬಾ ಖುಷಿ ಆಯಿತು ನನ್ನ ಕರೆನ್ಸಿ ನಾನೇ ಹಾಕ್ಸ್ಕೊಳ್ತಾ ಇರೋದ್ರಿಂದ. ನೀವು ನಿಮಗೂ ಆ ಥರ ಏನಾದರೂ ಹಸ್ಬೆಂಡ್ನ ಕೇಳಬೇಕಾ, ಕರೆನ್ಸಿ ಕೂಡ ಅವ್ರನ್ನ ಕೇಳಬೇಕಾ, ನಮಗೇನಾದರೂ ಇವಾಗ ತೊಗೋಬೇಕು, ಹೆಣ್ಮಕ್ಳಿಗೆ ತುಂಬಾ ಆಸೆ ಇರುತ್ತೆ ಅದ್ರ ಬಗ್ಗೆ ಎಲ್ಲ ವರ್ಕ್ ಈ ಥರ ಚಿಕ್ಕ ಪುಟ್ಟ ವರ್ಕ್ ಫ್ರಮ್ ಹೋಮ್ನ ಕೆಲಸ ಕಲ್ತ್ಕೊಂಡು ಮಾಡ್ಕೋಬೋದು. ಇಂಟ್ರೆಸ್ಟ್ ಇದ್ದರೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಬಂದು ನೀವು yes I am interest work from home ಅಂತ ಹೇಳಿ ನೀವು ಡೈರೆಕ್ಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಲಿಂಕನ್ನ ಆ್ಯಡ್ ಮಾಡಿದ್ದೀನಿ, ಅಲ್ಲಿ ಬಂದು ಡೈರೆಕ್ಟಾಗಿ ನನಗೆ ಚಾಟ್ ಮಾಡಿ ಅಂತಲೇ ಹೇಳ್ತೀನಿ ನನ್ನ ಅಕ್ಕ ತಂಗಿರಿಗೆ. ಇಷ್ಟೇ ಇದು ಇಷ್ಟೇ ನನ್ನ ಚ ಇವಾಗ ನಾನು ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ಲೈಕ್ ಆ್ಯಂಡ್ ಶೇರ್ನ ಮಾಡಿ. ಎಲ್ಲರಿಗೂ take care, bye bye. Lakshmi Nilaya ವ್ಲಾಗ್ಸ್ಗೆ ಬಾಯ್.